ಪ್ರಧಾನಮಂತ್ರಿಗಳು ಹೇಳಿದ್ರು ರಾಜಸ್ಥಾನದಲ್ಲಿ, ಈ ಗ್ಯಾರಂಟಿಗಳನ್ನು ಜಾರಿ ಮಾಡಕ್ ಸಾಧ್ಯ ಆಗಲ್ಲ, ಒಂದು ವೇಳೆ ಮಾಡಿಬಿಟ್ರೆ karnataka ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗುತ್ತದೆ.
ಹಾಗೆ ಹೇಳಲಿಲ್ಲ, ಹಾಗೆ ಹೇಳಲಿಲ್ಲ ಅವ್ರು.
ಯಾರು ಹೇಳಿದ್ರು ಅವರೇ ಗ್ಯಾರಂಟಿ ಕದ್ಬಿಟ್ಟವ್ರೆ.
ಹಾಗೆ ಹೇಳಲೇ ಇಲ್ಲ,
ಈಗ
ಈಗ ಹಾಗೆ ಹೇಳಲೇ ಇಲ್ಲ. ಇವ್ರ ಕದಿಲೂ ಇಲ್ಲ, ಹಾಗೆ ಹೇಳಲೂ ಇಲ್ಲ.
ಎಲ್ಲ 40% ಕಮಿಷನ್ ತಗೊಂಡು ಆಗಿದೆ ಅವಾಗ.
ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಷ್ಟೇ. ಇವ್ರು ಏನಾದ್ರೂ ಚುನಾವಣಾ ಪ್ರಚಾರದ ಭಾಷಣ ಮಾಡೋದು ಬಿಟ್ರೆ ಅಲ್ಲ, ನೀವು ಇಡೀ ರಾಜ್ಯಪಾಲರ ಭಾಷಣ ಮಾಡಿದ್ದು ಚುನಾವಣಾ ಪ್ರಚಾರ ಬಿಟ್ರೆ ಜನರಿಗೆ ಉತ್ತರ ಅಲ್ಲ ಇದು.
ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆಯಾ?
ಸದನಕ್ಕೆ ಉತ್ತರ ಕೊಟ್ಟಿಲ್ಲ, ಸಂಪೂರ್ಣವಾಗಿ ಚುನಾವಣಾ ಪ್ರಚಾರ.
ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆಯಾ? ಅಲ್ಲ ಹೇಳಿ, ಅಲ್ಲ ಹೇಳಿ,
ಕೇಳಿ
ಆಯ್ತು ಆಯ್ತು.
ನಾನು
ಮೊನ್ನೆ ಮುಖ್ಯಮಂತ್ರಿಗಳ
ಚೆನ್ನಾಗಿದ್ರೆ ನಾವೆಲ್ಲ ಖುಷಿ
ದೇವೇಗೌಡರ ಬಗ್ಗೆ ಮಾತಾಡಿಲ್ಲ, ಯಾಕೆ
ಏ
ಪಡ್ತೀವಿ.
ಎದ್ದಿದ್ದೆ ಕೂತ್ಕೊಳ್ರಿ.
ಶರವಣ್, ಶರವಣ್ ಕುತ್ಕೊಳ್ಳ.
ಅಲ್ಲ
ಶರವಣ್
ಸಭಾಪತಿಯವರೇ,
ಹೇಳ್ಬೇಕಲ್ಲ.
ದೇವೇಗೌಡರ ಬಗ್ಗೆ ಮಾತಾಡಿಲ್ಲ, ಕೂತ್ಕೊಳ್ಳಪ್ಪ.
ಮುಖ್ಯಮಂತ್ರಿಗಳು ಮಾತಾಡಿದ್ದು ರಾಜ್ಯಪಾಲರ ಭಾಷಣಕ್ಕೆ ಉತ್ತರ ಅಲ್ಲ, ಬರೇ ಚುನಾವಣಾ ಪ್ರಚಾರ.
ದೇವೇಗೌಡರು ನಾವೆಲ್ಲ ಜೊತೆಲಿದ್ದವ್ರು, ಕೂತ್ಕೋ.
ಅದು ಬಿಟ್ಟರೆ ಮತ್ತೇನೂ
ರೈಟ್,
ಸುಮ್ಮನೆ ಯಾಕೆ ಎದ್ದೇಳ್ತೆ, ಕೂತ್ಕೊಳ್ಳ.
ಮಾಡಿಲ್ಲ. ಯಾವ ಅಂಕಿಅಂಶಗಳು ನಿಖರವಾಗಿಲ್ಲ ನಿಮ್ಮ ಹತ್ರ.
ನೀನ್ ಯಾಕೆ ಅವ್ರ
ಆಯ್ತು ಆಯ್ತು,
ಇವನಿದು ಸಂಪೂರ್ಣ ಮೋಸ.
ಜೊತೆ ಸಪೋರ್ಟ್ ಮಾಡ್ತೀವಿ?
ಆಮೇಲೆ ಹೇಳಿ.
ಅವ್ರು ಸುಳ್ಳು ಸುಳ್ಳೆಲ್ಲ ಸಪೋರ್ಟ್ ಮಾಡ್ತಾರೆ, ನೀನ್ ಯಾಕಪ್ಪ ಅವ?
ಈ ಸುಳ್ಳಿಗೆ ಸರಿಗಟ್ಟುವ ಶಕ್ತಿ ನಮಗಿಲ್ಲ ಸಭಾಪತಿಯವರೇ.
ಶರವಣ ಶರವಣ ಬೇಡ ಸುಮ್ಮನೆ.
ಇದೆಂತ ಸುಳ್ಳು ಸಭಾಪತಿಯವರೇ, ಸತ್ಯದ ತಲೆ ಮೇಲೆ ಹೊಡೆದಂಗೆ ಅದು ಹೆಂಗ್ ಸುಳ್ಳು ಹೇಳಿದ್ರಿ?
ಕೂಡಿ ಕೂಡಿ.
ಕಿಚ್ಚು ಇಲ್ಲ ಪಚ್ಚು ಇಲ್ಲ, ಉದ್ರಿ ಹೋದ್ರಿ ನೀವು.
ಮೊನ್ನೆ ಅಧ್ಯಕ್ಷರೇ, ಈ ವರ್ಷ ನಾವು ಸುಮಾರು 111 ಲಕ್ಷ ಟನ್ ಆಹಾರ ಧಾನ್ಯ ಉತ್ಪಾದನೆ ಆಗಬೇಕು ಅಂತ ನಿರೀಕ್ಷೆ ಮಾಡಿದ್ದು, 111 ಲಕ್ಷ. ಆದರೆ ಈ ಮಳೆ ಬೀಳದೇ ಇದ್ದದ್ರಿಂದ, ಬೆಳೆ ನಷ್ಟ ಆದದ್ರಿಂದ 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆದದ್ರಿಂದ 93 ಲಕ್ಷ ಟನ್ ಆಹಾರ ಉತ್ಪಾದನೆ ಆಗಬಹುದು ಅಂತ ಅಂದಾಜಿಸಿದ್ದೀವಿ. ಅದರಿಂದ 18 ಲಕ್ಷ ಆಹಾರ ಧಾನ್ಯ ಕೊರತೆ ಆಯಿತು. ಸೊ ಅದಕ್ಕಾಗಿ ಈ ಗ್ಯಾರಂಟಿಗಳಿಂದ ಜನರ ಜೀವನ ಸ್ವಲ್ಪ ಸುಧಾರಣೆ ಆಯಿತು. ಪ್ರತಿ ಸುಮಾರು ಅದಕ್ಕೆ ನಮ್ಮ ರಾಜ್ಯಪಾಲರ ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದು 5 ಕೋಟಿ ಜನ, 5 ಕೋಟಿ ಜನ. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ, $1.9, $1.9 ಒಂದು ದಿನಕ್ಕೆ ಆದಾಯ ಬಂದರೆ $1.9 ಆದಾಯ ಇಲ್ಲದೆ ಹೋದರೆ ಅವರು ಬಿಲೋ ಬಡವರಾಗಿದ್ದಾರೆ ಅಂತ, ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ ಅಂತ. $1.9ಗಿಂತ ಜಾಸ್ತಿ ಇದ್ದರೆ, $2ಗಿಂತ ಜಾಸ್ತಿ ಇದ್ದರೆ ಅವರೆಲ್ಲರೂ ಕೂಡ ಮಧ್ಯಮ ವರ್ಗಕ್ಕೆ ಹೋಗಿದ್ದಾರೆ, ಬಡತನದ ರೇಖೆಯಿಂದ ಮೇಲ್ಗಡೆ ಬಂದಿದ್ದಾರೆ ಅಂತ.
ಒಂದು ಡಾಲರ್ ಬೆಲೆ ಇವತ್ತು ಎಷ್ಟಿದೆ ಮಾನ್ಯ ಸಭಾಧ್ಯಕ್ಷರೇ? 83.09 ರೂಪಾಯಿ. 83.09 ರೂಪಾಯಿ. ಮನಮೋಹನ್ ಸಿಂಗ್ ಅವರಿದ್ದಾಗ ಎಷ್ಟಿತ್ತು? 58.5, 58.5. ಈಗ ಇಷ್ಟೊಂದು ಹಣದುಬ್ಬರ ಆಗಿದೆಯಲ್ಲ, ಇದಕ್ಕೆ ಯಾರು ಕಾರಣ ಅಂತ ಮಾಡಬೇಕು ನಾವು? GDP 28 lakh ಕೋಟಿ ಇವತ್ತು. ಸಾಲ ಎಷ್ಟಾಗಿದೆ ಗೊತ್ತಾ karnataka ದೇಶದ ಮೇಲೆ? ಹೇಳಪ್ಪ ನೀವು. ಶರವಣ ಮಾತಾಡ್ತೀವಿ, ತಲೆ ಕುಣಿಸ್ತಾ ಇದ್ದೀರ.
ನೋಡಿ, ನೀವು ಎಕಾನಮಿ ವಿಚಾರದಲ್ಲಿ ಬಂದಾಗ ಸಾಲನೂ ಜಾಸ್ತಿ ಆಗಿದೆ, ಡೆವಲಪ್ಮೆಂಟ್ ಕೆಲಸಗಳು ಜಾಸ್ತಿ ಆಗಿದೆ.
ಆಯ್ತು
ಇಡೀ ಪ್ರಪಂಚ ನೋಡ್ತಾ ಇದೆ ಭಾರತ ದೇಶವನ್ನ. ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ,
ಭಾರತ ಇವತ್ತು
ಆಯ್ತು, ಕೂತ್ಕೊಳ್ಳಿ
ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ
ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದೆ,
ನೀವು.
ಇದೆ.
ಆಯ್ತು, ಆರ್ಯ ವೈಶ್ಯ ಜನ ಕೂತ್ಕೊಳ್ಳಿ ನೀವು ಶೆಟ್ರು.
ನೀವಿರುವಾಗ 13ನೇ ಸ್ಥಾನದಲ್ಲಿತ್ತು. ಈಗ ಮುಖ್ಯಮಂತ್ರಿಗಳು ಕೇಳಿ, ಭಾರತ ಇವತ್ತು ಆರ್ಥಿಕವಾಗಿ ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿದೆ, ಇವರಿರುವಾಗ 13ನೇ ಸ್ಥಾನದಲ್ಲಿತ್ತು.
ಸರಿ, ಮುಗಿಸಿ. ಸರಿ, ಬೇಡ.
ಎಲ್ಲಿ ಹಣದುಬ್ಬರ ಹೇಳಿ? ಹೌದು ಹೇಳಿ. ಇವರಪ್ಪ ಏನೇನು ಮಾತಾಡ್ತಾರೆ, ಎಂಥ ಆಧಾರವೂ ಇಲ್ಲ ನಿಮ್ಮ ಹತ್ರ ಬಿಡಿ. 3 ಇಲ್ಲ 6 ಇಲ್ಲ, ಸುಳ್ಳೇ
ಮಾನ್ಯ ಸಭಾಪತಿಯವರೇ, ಇವತ್ತು ಒಂದು ಡಾಲರ್ ಬೆಲೆ
ಯಾವತ್ತು ಮುನ್ನ.
2 ಗಂಟೆ
83 ರೂಪಾಯಿ,
ಮೇಲೆ 2 ಗಂಟೆ
83 ರೂಪಾಯಿ 83.09 ಅಂದ್ರೆ 83 ರೂಪಾಯಿ 9 ಪೈಸೆ.
ಹುಡುಗರಿಗೆ.
ಅವತ್ತೆಷ್ಟಿತ್ತು ಮನಮೋಹನ್ ಸಿಂಗ್ ಅವರಿದ್ದಾಗ? 58 ರೂಪಾಯಿ 50 ಪೈಸೆ ಇತ್ತು. ಎಷ್ಟು ಜಾಸ್ತಿ ಆಯ್ತು ಈಗ? ಅದಕ್ಕೂ ಮನಮೋಹನ್ ಸಿಂಗ್ ಅವರೇ ಕಾರಣನಾ? ಅದಕ್ಕೆ Congress ಸೇ ಕಾರಣನಾ? ಸೊ ಈಗ ಮಾನ್ಯ ಸಭಾಪತಿಯವರೇ, ನಿಮಗೆ ಒಂದು ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಇಂಡೆಕ್ಸ್ ಅಂತ ಮಾಡಿದ್ದಾರೆ. ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಇಂಡೆಕ್ಸ್ ಅಂತ ಯಾರು ಮಾಡಿರೋದು ಇದನ್ನ? RBI, Reserve Bank of India. ಅದು ಯಾರ ಕೈ ಕೆಳಗಡೆ ಇರೋದು? ಕೇಂದ್ರ ಸರ್ಕಾರದ ಕೈ ಕೆಳಗಡೆ ಇರೋದು. ಅವ್ರು ಮಾಡಿರೋ ಪ್ರಕಾರ ಇತ್ತೀಚೆಗೆ ಮಾಡಿರೋದು RBI, ಅದ್ರ ಪ್ರಕಾರ 5,000ಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರ ಆದಾಯ ಮಾಸಿಕ 5,000ಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರು ಅವರು ಏನು ಹೇಳ್ತಾರೆ ಅಂತಂದ್ರೆ 61.6% ಇದ್ದಾರೆ. 61.6%. ಅವ್ರು ಏನು ಹೇಳ್ತಾರೆ ಅಂತಂದ್ರೆ ಹಿಂದಿನ ವರ್ಷಗಳಿಗಿಂತ ಹಾಳಾಗಿದೆ. ಇದು RBIನವರು ಮಾಡಿರ್ತಕ್ಕಂಥ ಸರ್ವೆ, ಅವರ ಇಂಡೆಕ್ಸ್.
5ರಿಂದ 10,000 ಆದಾಯ ಇರೋರು ತಿಂಗಳಿಗೆ, ಅವ್ರೇನು ಹೇಳ್ತಾರೆ ಅಂತಂದ್ರೆ 51.6% ಇದ್ದಾರೆ ಅವರು. ಅವ್ರೇನು ಹೇಳ್ತಾರೆ ಅಂತಂದ್ರೆ ಹಿಂದಿನ ವರ್ಷಗಳಿಗಿಂತ ಹಾಳಾಗಿದೆ ಅಂತ ಹೇಳ್ತಾರೆ. 51.6 ಅಂದ್ರೆ 5ರಿಂದ 10,000 ರೂಪಾಯಿ ಇರೋರು. 10ರಿಂದ 25,000 ತಿಂಗಳಿಗಿರೋರು ಆದಾಯ ಇರೋರು 44.1% ಇದ್ದಾರೆ. ಇವರು ಅದೇ ಹೇಳ್ತಾರೆ, ಹಿಂದಿನಗಿಂತ ಹಾಳಾಗಿದೆ. 25ರಿಂದ 50,000 ಇರೋರು 38.2% ಅವರು ಹೇಳ್ತಾರೆ. 50ರಿಂದ 1 ಲಕ್ಷ ಇರೋರು 29.7% ಇದ್ದಾರೆ, ಅವರು ಹೇಳ್ತಾರೆ ಹಿಂದಿಗಿಂತ ಹಾಳಾಗಿದೆ ಅಂತ. 25%, 1 ಲಕ್ಷಕ್ಕಿಂತ ಹೆಚ್ಚಿರೋರು 25% ಇದ್ದಾರೆ, ಅವರು ಹೇಳ್ತಾರೆ ಹಾಳಾಗಿದೆ ಅಂತ. ಇದು
ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿಯಿಂದ ದೇಶಕ್ಕೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಇದು ಯಾವ ಲೆಕ್ಕ ನಿಮ್ಗೆ?
ಇದು RBI report.
ಇದು ಯಾವ ಲೆಕ್ಕ ನಿಮ್ಗೆ? ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿಯಿಂದ ದೇಶಕ್ಕೆ ಒಳ್ಳೇದಾಗಿದೆ ಅಂತ ಹೇಳಿ.
ಇದು ಸರಿ ಇಲ್ಲ ಅಂತ ಹೇಳಿ, ಸರಿ ಇಲ್ಲ ಅಂತ ಹೇಳ್ರಿ ಇದನ್ನ, ಸರಿ ಇಲ್ಲ ಅಂತ ಹೇಳ್ರಿ ಇದನ್ನ.
ಸರ್, 12 ಕೋಟಿ ಜನರಿಗೆ ಗ್ಯಾಸ್ ಅನ್ನು ಕೊಟ್ಟಿರೋದು ಕೇಂದ್ರ ಸರ್ಕಾರ.
ವಿರೋಧ ಪಕ್ಷ ನಾಯಕರೇ,
ನಿಮ್ಗೆ ಯಾವ ಸರ್ವೆ ಕೂಡ ತಪ್ಪಿದು.
ನಿಮಗಾಗಿದೆ, ನೀವು ಹೊಗಳ್ತೀರಿ ಅಷ್ಟೇ.
ಇದು ಯಾವ ಸರ್ವೆ ಮಾಡಿ, ನೀವು ಸರ್ವೆ ಮಾಡಿಸಿದ್ದೇನೋ ಗೊತ್ತಿಲ್ಲ ನಮಗೆ.
ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಇಡೀ ದೇಶ ಹೇಳುತ್ತೆ ಸಭಾಪತಿ ಅವರೇ, ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿ ಅವರ ಬಂದ ನಂತರ ದೇಶಕ್ಕೆ ಒಳ್ಳೇದಾಗಿದೆ, ಆರ್ಥಿಕವಾದ ಶಕ್ತಿ ಬಂದೆ ಅಂತೇಳಿ ಇಡೀ ದೇಶ ಹೇಳುತ್ತೆ.
RBI ಹೇಳಿದ್ದು ಸ್ವಾಮಿ, ಇದು RBI ಅವರು ಹೇಳಿದ್ದು, ನೀವು ಯಾವುದು ಕೇಳಲಿಕ್ಕೆ ತಯಾರಿಲ್ಲ.
ಇದು ಯಾವ್ದು ಇಟ್ಕೊಂಡು ಓದ್ತಾ ಇದ್ರೆ ಯಾವ ನ್ಯಾಯ ಇದು? ಯಾರು ಮಾಡಿದ್ ಕೇಳಿ?
ಸಭಾಪತಿ, ಇದ್ಯಾವ ಸಂಸ್ಕೃತಿ ಸೆಂಟರ್ ಸೆಂಟರ್ ಮಾತಾಡೋದು?
ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಪೀಠಕ್ಕೆ ಅವಮಾನ ಮಾಡ್ತಾರಲ್ಲ
ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಸರ್ವೆ ಮಾಡಿದ್ದಾರೆ. ಅವ್ರ ಪ್ರಕಾರ 2014ರಲ್ಲಿ ಇದು ಹಸುವಿನ ಇಂಡೆಕ್ಸ್ 2014ರಲ್ಲಿ 76 ದೇಶಗಳಲ್ಲಿ ಭಾರತ 55ನೇ ಸ್ಥಾನ ಇತ್ತು. 76 ದೇಶಗಳಲ್ಲಿ ಸರ್ವೆ ಮಾಡಿದ್ರೆ ಭಾರತ 55ನೇ ಸ್ಥಾನದಲ್ಲಿತ್ತು. ಬಾಂಗ್ಲಾದೇಶ 76 ದೇಶಗಳಲ್ಲಿ ಸರ್ವೆ ಮಾಡಿದ್ರೆ 57ನೇ ಸ್ಥಾನದಲ್ಲಿತ್ತು. ಆಮೇಲೆ 2023ರಲ್ಲಿ ಇದೇ ವಿಶ್ವ ಆರೋಗ್ಯ ಸಂಸ್ಥೆ ಸರ್ವೆ ಮಾಡಿರೋದು 125 ದೇಶಗಳಲ್ಲಿ ಭಾರತ 111ನೇ ಸ್ಥಾನ.
ಇಲ್ಲ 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 ಸರ್, ಒಂದು ಆಯುಷ್ಮಾನ್ ಭಾರತದಿಂದ ಕೇಳಿ ಸರ್, ಒಂದು ಆಯುಷ್ಮಾನ್ ಭಾರತದಿಂದಾಗಿ ಯಾವುದೇ ಬಡವ ಆಸ್ಪತ್ರೆಗೆ ಹೋದ್ರೆ 5 ಲಕ್ಷ ರೂಪಾಯಿ ಉಚಿತವಾಗಿ ಸಿಗ್ತಾ ಇರೋದು ಕೇಂದ್ರ ಸರ್ಕಾರದಿಂದ.
ಸತ್ಯ ಹೇಳಿದ್ರೆ ಕೇಳಲಿಕ್ಕೆ
ನಾನು
ಇವ್ರು ಏನ್ ಮಾಡಿದ್ದಾರೆ
ತಯಾರಿಲ್ಲ,
ಹೇಳಲ್ಲ.
ಸಭಾಪತಿಗಳೇ,
ಸಭಾಪತಿಯವರೇ?
ಸತ್ಯ ಹೇಳಿದ್ರೆ ಕೇಳಲಿಕ್ಕೆ ತಯಾರಿಲ್ಲ.
ಅವ್ರಿಗೆ ಸತ್ಯ
ಅವ್ರು
ಸಭಾಪತಿಯವರೇ,
ಅರಗಿಸ್ಕೊಳ್ಳೋದು ಆಗ್ತಾ ಇಲ್ಲ.
ಹೇಳಿದ್ರೆ ಕೇಳ್ಬೇಕಂತಾರಲ್ಲ, ಸತ್ಯ ಹೇಳಿದ್ರೆ ಕೇಳೋದಿಲ್ಲ, ಅವ್ರು ಹೇಳಿದ್ರೆ ಕೇಳ್ಬೇಕಂತಾರ.
ಇವ್ರ ಅಜೆಂಡಾ ಏನಂದ್ರೆ ಸರ್, ದುರಾದೃಷ್ಟ ಏನ್ ಗೊತ್ತಾ ನಿಮ್ಗೆ ಸಭಾಪತಿಯವರೇ, ಇದು
ಅವ್ರು ಹೇಳಿ.
ಆಮೇಲೆ ಬಾಂಗ್ಲಾದೇಶ 125 ದೇಶಗಳಲ್ಲಿ 81ನೇ ಸ್ಥಾನ, ನಮಗಿಂತ ಮೇಲ್ಗಡೆ ಅವರು.
ಯಾವುದು ಸಿದ್ದರಾಮಯ್ಯನವರ ಲೆಕ್ಕ ಅಲ್ಲ, ಇದು ಯಾರ್ದು ಕೂಡ ಸಿದ್ದರಾಮಯ್ಯನವರು ಕೊಟ್ಟಿರುವ ಲೆಕ್ಕ ಅಲ್ಲ. ಇವರು ವಾರ್ ರೂಮ್ ಅಲ್ಲಿ ಕೆಲವರು ಕೂತ್ಕೊಂಡಿದ್ದಾರೆ.
ನಾವು 111ನೇ ಸ್ಥಾನ, ಅವರು ನಮಗಿಂತ.
ದೇಶದ ವಿರುದ್ಧ ಮಾತಾಡೋರು, ಅವ್ರು ಬರೆದು ಕೊಟ್ಟ ಲೆಕ್ಕ ಇದು. ಇದು ಸಿದ್ದರಾಮಯ್ಯ ಲೆಕ್ಕ ಅಲ್ಲ, ವಾಸ್ತವಿಕ ತಿಳ್ಕೊಳ್ಳಿ.
ಅಂದ್ರೆ ಅಲ್ಲಿ ನನ್ನ ಲೆಕ್ಕ ಅಲ್ಲ ಇದು,
ಇದು Congress ಸಿಗರ ಲೆಕ್ಕ ಅಲ್ಲ ಸರ್,
ಮೋದಿ ಲೆಕ್ಕ ಅಲ್ಲ, ಮೋದಿ ಲೆಕ್ಕ ಅಲ್ಲ,
ವಿಶ್ವ ಆರೋಗ್ಯ
ಇದು
ವಿಶ್ವಸಂಸ್ಥೆ
ಸಂಸ್ಥೆ.
Congress ಸಿಗರ ಲೆಕ್ಕ ಅಲ್ಲ
ನಾನು
ಮೋದಿ ಲೆಕ್ಕ ಅಲ್ಲ,
ಸರ್, ಇದು ಸಿದ್ದರಾಮಯ್ಯನವ್ರ ಲೆಕ್ಕ ಅಲ್ಲ, Congress ಲೆಕ್ಕ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಮುಗೀತು,
ಇದೇನು ಮೋದಿಯವ್ರ ಲೆಕ್ಕ ಅಲ್ಲ, ಅದು
ಕೇಳಿ ಸರ್, ಈ ರೀತಿ ಹಠ ಮಾಡಬಾರ್ದು ಮುಖ್ಯಮಂತ್ರಿಗಳು.
ವಿಶ್ವಸಂಸ್ಥೆಯವರು ಕೊಟ್ಟಿದ್ದು.
ವಾಸ್ತವಿಕವಾಗಿ ಇದು Congress ಲೆಕ್ಕ, ಸಿದ್ದರಾಮಯ್ಯ ಲೆಕ್ಕ ಅಲ್ಲ. ಇವ್ರ ಸರ್ಕಾರದಲ್ಲಿ ಕೆಲವರು ಆಯಕಟ್ಟಿನ ಜಾಗದಲ್ಲಿ ವಾರ್ ರೂಮಲ್ಲಿ ಕೂತ್ಕೊಂಡಿದ್ದಾರೆ.
ಉತ್ತರ ಮುಗೀತು ಮಾನ್ಯ ಅಧ್ಯಕ್ಷ, ನಾನು ಉತ್ತರ ಕೊಡಲ್ಲ ಇನ್ನು.
ದೇಶದ ವಿರುದ್ಧ ಮಾತಾಡೋದೇ ಅವ್ರ ಗುರಿ. ಇದು ಸರಿಯಲ್ಲ ಸಭಾಪತಿಯವರೇ,
ಆಯ್ತಾಯ್ತು
ಸಭಾಪತಿಗಳೇ, ಆವಾಗ ಮುಖ್ಯಮಂತ್ರಿ
ಯಾವ ದೃಷ್ಟಿಯಲ್ಲೂ ಕೂಡ ಸರಿಯಲ್ಲ.
ಆಯ್ತಾಯ್ತು
ಉತ್ತರ 2.5 ಗಂಟೆ
ಹೇಳಿದ್ರು, ನಾನು ಭಾಷಣ ಮಾಡಿ ಮುಗಿಸ್ತೀನಿ,
ಇಲ್ಲ, ನಾನು
ಕೊಟ್ಟ ನಂತರ ಈಗ ಉತ್ತರ ಕೊಡೋದಿಲ್ಲ
ಆಮೇಲೆ ಕೇಳಿ
ಆಗೋಯ್ತು, ಅವ್ರು
ಅಂದ್ರೆ ಯಾವ ನ್ಯಾಯ ಸರ್?
ಹೇಳಿದ್ರು.
ಕ್ಲಾರಿಫಿಕೇಶನ್ ಕೇಳಲ್ಲ.
ಆಯ್ತು, ಅವ್ರು ಉತ್ತರ
ಉತ್ತರ ಕೊಡೋದಿಲ್ಲ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ನಾವು
ಅದೇನು ಇದು ಇದೊಂದು
ಕೇಳಲಿಕ್ಕೆ
ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತ ಹೇಳಿ.
ಟೂ ಮಚ್ ಆಗಿದೆ ಅವ್ರದ್ದು, ಟೂ ಮಚ್.
ಮಾಡಿ ಆಯ್ತು,
ಅವ್ರು ಉತ್ತರ ಕೊಡೋಕೆ ರೆಡಿ
ತಾಸುಗಟ್ಟಲೆ
ಉತ್ತರ ಕೊಡಲ್ಲ
ಇರಬೇಕು.
ಮಾತಾಡಿದ್ರು, ತಾಸುಗಟ್ಟಲೆ ಮಾತಾಡಿದ್ರು, ಎಲ್ಲ
ಇನ್ನು.
1.5 2.5 ಗಂಟೆಗಳ ಕಾಲ ಉತ್ತರ ಕೊಟ್ಟಿದ್ದಾರೆ.
ಕೇಳಿದ್ವಿ. ಉತ್ತರ ಕೊಡ್ಬೇಕಾ ಬೇಡ?
10 ಗಂಟೆಯಿಂದ 1.5 ಗಂಟೆ ಅಂದ್ರೆ 11, 12, 1, 3.25 ಗಂಟೆ ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಡ್ಬೇಕಾ ಬೇಡ ಇವ್ರಿಗೆ? ಈಗ 100 ಸಾರಿ ಹೇಳಿದ್ರಿ ತಾವು, ನೋಟ್ ಮಾಡ್ಕೊಂಡ್ರೆ ಆಮೇಲೆ ಮಾತಾಡು ಅಂತ ಹೇಳಿದ್ರಿ,
ನೋಡಿ,
3.25 ಗಂಟೆ ಉತ್ತರ ಕೊಟ್ಟ ನಂತರ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅನ್ನೋ ಕಾರಣಕ್ಕೆ ಅವ್ರು ನಿಲ್ಲಿಸ್ತೇನೆ ಅಂತಾರೆ.
ಕ್ಲಾರಿಫಿಕೇಶನ್ ಕೇಳಿ ಅಂತ ಹೇಳಿದ್ರಿ. ನಿಮ್ಮ ಮಾತು ಕೇಳಲಿಕ್ಕೆ ತಯಾರಿಲ್ಲ ಅವರು.
ಇದು ಸರಿಯಲ್ಲ.
ಒಂದು ನಿಮಿಷ ಇದಾರೆ, ಒಂದು
ತಾವು ಆದೇಶ ಕೊಡ್ಬೇಕು. ಇದು ಸರಿಯಲ್ಲ, ಇದು ಸರಿಯಲ್ಲ ಸಭಾಪತಿಯವರೇ, ಇದು ಸರಿಯಲ್ಲ.
ಕೂಡಪ್ಪ. ನೋಡಿ ಪೂಜಾರಿ ಅವರ, ಪೂಜಾರಿ
ಅವ್ರು ಏನ್ ಹೇಳ್ ನಾವು ಇವ್ರು ಹೇಳ್ತಾ ಇರೋದಕ್ಕೆ ಈ ರೀತಿ ಸತ್ಯ ಹೇಳಿದ್ರೆ ಅಸತ್ಯ ಹೇಳಿದ್ರೆ ಯಾವನೇ?
ಎಷ್ಟು ಸಾರಿ ಹೇಳ್ತೀರಿ?
ಅಲ್ಲ, ಒಂದು ನಿಮಿಷ ನಿಮಗೆ ಇದು ಏ ಕೂಡ್ರಿ, ಏನ್ರಿ ತಲೆ ಕಟ್ಟಿದೆ ಹೇಳ್ರಿ ನಮಗೆ.
ವಿಶ್ವ ಆರೋಗ್ಯ ಸಂಸ್ಥೆಯವರು ಕೊಟ್ಟಿರುವಂತ ಲೆಕ್ಕ ಅಲ್ಲ ಇದು.
ಏ ಹೇಳಿ
Congress ಸಿಗರಿಂದ ಈ ಅಂಕಿಅಂಶಗಳು ಬರಲಿಲ್ಲ, ಸಿದ್ದರಾಮಯ್ಯನವರಿಂದ ಈ ಅಂಕಿಅಂಶಗಳು ಬರಲಿಲ್ಲ.
ಒಪ್ಪೋದಿಲ್ಲ ನೀವು.
ಅವರ ಸರ್ಕಾರದಲ್ಲಿ ವಾರ್ ರೂಮ್ ಅಲ್ಲಿ ಕೆಲವು ದೇಶ
ಕೂಡ್ರಿ. ಪೂಜಾರಿ ಅವರ,
ಸರ್. ಈಗ
ವಿರೋಧಿ ಶಕ್ತಿಗಳು ಸೇರ್ಕೊಂಡಿವೆ, ಅವ್ರು ಕೊಟ್ಟಿರುವಂತ ಮಾಹಿತಿ.
ಪೂಜಾರಿ ಅವರ ಕೇಳಿ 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 ಕೇಳ್ರಿ ಕೇಳಿ.
ಇಲ್ಲ, ಶಿಷ್ಟಾಚಾರಕ್ಕೆ ಏನಾದ್ರೂ ಒಂದು
ಏನು ಮಾಡಂತೀರಿ ನನಗೆ? ಏನು ಮಾಡಂತೀರಿ ನನಗೆ?
ಏನ್ ಮಾಡೋದಂದ್ರೆ ಹಿಂಗ್ ನಡೆದ್ರೆ ಹೇಗೆ? 3-3 ಗಂಟೆಯಿಂದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಆಯ್ತು ಬಿಡಿ, ಅಡ್ಜಸ್ಟ್ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ತೀನಿ ಬಿಡಿ. ಏನು ಮತ್ತು ಏನು ಅಲ್ಲಿ ಏನು ಮಾಡ್ಬೇಕು ನಾ?
ಅವ್ರಿಗೆ ನಡ್ಸೋಕೆ ಇಷ್ಟ ಇಲ್ಲ ಸರ್, ಅವ್ರಿಗೆ ನಿಜ ಹೇಳೋದಕ್ಕೆ ನಿಜ ಕೇಳೋದಕ್ಕೆ ಇಷ್ಟ ಇಲ್ಲ.
ಏನು ಮಾಡೋದು? ಏನೇನು ಬಾಯಿ ಬಿಟ್ಟು ಹೊಲಿಗೆ ಹಾಕ್ಲಿ ಅವ್ರಿಗೆ? ನೀವು ಹೋಗಿ ಹೇಳ್ಬಾರ್ದು ಅವ್ರಿಗೆ.
ಏನ್ ಮಾಡಿದ್ರು
ಏನಾಯ್ತು ಅಲ್ಲಿ ಹೇಳ್ತೀನಿ, ತಿಳುವಳಿಕೆ ಹೇಳ್ತೀನಿ ಅಲ್ಲಿ ಕೇಳಿ
ಅಲ್ಲಲ್ಲ, ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು? ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು?
ನೋಡಿ. ನಾ ಹೇಳ್ತೀನಿ, ಮೇಲೆ ಇನ್ನು ಬೇರೆ ಹೇಳ್ಬೇಕಾಗತ್ತೆ ನಿಮಗೆ.
170 ಸಂಸದರನ್ನೆಲ್ಲ ಹೊರಗಾಕಿದ್ರು.
ನೀವು ಮಾತಾಡಿ, ವಿರೋಧ ಪಕ್ಷವರು ಮಾತಾಡೋದೇ ಬೇಡ ಅಂತ ಹೊರಗಾಕಿ ಮಾತಾಡಿ.
ನೋಡಿ, ಒಂದು ನಿಮಿಷ ರೀ.
ಏನ್
ಏನ್ ಸರ್
ಅವಕಾಶ ಇದ್ದಾಗ
ಮಾತಾಡಿದ? ಈಗ
ಅಂತ
ಮಾತಾಡಿ, ನಿಮ್ಗೆ
ಮಾತಾಡಿ,
ಅಂಕಿಅಂಶಗಳನ್ನ, ತಪ್ಪು ಅಂಕಿಅಂಶಗಳನ್ನ
ಅವಕಾಶ ಇದ್ದಾಗ ಮಾತಾಡಿ,
ಮಾತಾಡಿ, ಪದ್ಧತಿ ಐತಿ, ನಿಯಮಾವಳಿ ಐತಿ,
ಕೊಡುವಾಗ ನಾವು ವಿರೋಧ ಪಕ್ಷ ಎದ್ದಿದ್ರೆ ತಪ್ಪೇನು?
ಇಲ್ಲ ಫೀಲ್ಡ್ ಆದ್ರೂ ಮಾತಾಡಿ.
ಮಾತಾಡಿ, ಪದ್ಧತಿ ಐತಿ, ನಿಯಮಾವಳಿ ಐತಿ.
ನಿನ್ನೆ 2 ಗಂಟೆ ನೀವು ಮಾತಾಡಿದ್ರಿ, ನಾವ್ ಯಾರು
ನಾನು ಹೇಳ್ತಾ ಇರೋದು ಸಿದ್ದರಾಮಯ್ಯ ಅಂಕಿಅಂಶ ಅಲ್ಲ ಅದು.
ನಿಯಮಾವಳಿ ಮೀರಿ ಮಾತಾಡ್ರಿ.
ನಿನ್ನೆ
ನೀವು 100 ಸಾರಿ ಹೇಳಿದ್ರೆ
ನೋಡ್ರಿ
2 ಗಂಟೆ ಮಾತಾಡಿದ್ರು,
ಕೇಳಿದಲ್ಲ,
ಕೆಲವು
ನಾವ್ ಯಾರು
ಸಭಾಪತಿಗಳು ಹೇಳಿದ್ರೆ ಕೇಳಿದಲ್ಲ,
ರಾಷ್ಟ್ರ ವಿರೋಧ ಶಕ್ತಿಗಳು ಅವ್ರ ಕೈ ಕೊಟ್ಟಿರುವಂತ ಅಂಕಿಅಂಶ ಅದು.
ಅವ್ರು ಏನ್ ಬೇಕಾದ್ರೂ ಮಾತಾಡಿದ್ರು, ನಾವು
ಸಭಾಪತಿಗಳು ಹೇಳಿದ್ರೆ ಕೇಳಿಲ್ಲ.
ದೇಶವನ್ನು ದೂರದಕ್ಕೋಸ್ಕರ, ದೇಶ ದೂರದಕ್ಕೋಸ್ಕರ ಮಾಡಿರುವಂತ ಅಂಕಿಅಂಶಗಳು.
ಕೂತಿರ್ಲಿಲ್ವಾ? ನಾವು 2.5 ಗಂಟೆ ಮಾತಾಡಿದ್ರು, ನಾವು ಕೂತಿರ್ಲಿಲ್ವಾ?
ಇಡೀ ಅವರ ಭಾಷಣ ಚುನಾವಣಾ ಭಾಷಣ ಬಿಟ್ಟರೆ ಬೇರೆ ಇಲ್ಲ.
ಅರೆ ನಿಮ್ದೇನ ಉತ್ತರ
ನಾವು ಅಲ್ಲ
ನೋಡ್ರಿ
ಇಲ್ಲದ್ರೆ ಕ್ಲಾರಿಫಿಕೇಶನ್ ಕೇಳಿ.
ಅಂತ ಹೇಳಿಲ್ಲ, ನಾವು ಹೇಳ್ಬೇಕಾಗುತ್ತೆ.
ಪೂಜಾರಿ ಅವರ, ನಿಮ್ಗೆ ಜಾಸ್ತಿ ಆಯ್ತು.
ವಿರೋಧ ಪಕ್ಷವ್ರಿಗೆ ನಿಷೇಧ ಮಾಡಿಲ್ಲ ನೀವು, ನ್ಯಾಯ ಅಲ್ಲ ಇದು.
ನಾ ಹೇಳ್ತೀನಿ ಕೇಳಿ, ಒಂದು ನಿಮಿಷ ಕೇಳಿ.
ವಿರೋಧ ಪಕ್ಷವರು ಕಾಲ್ ಕಾಲ್ ಗೆದ್ದು ನಿಲ್ಬೇಕಾಗುತ್ತೆ, ಮಾತಾಡ್ಬೇಕಾಗುತ್ತೆ, ಸರ್ಕಾರ ಉತ್ತರ
ಕೇಳ್ತೀರಿಲ್ಲ ನೀವೇ? ಕೇಳ್ತೀರಿಲ್ಲ ನೀವು?
ರೀ, ವಿರೋಧ
ಕೊಡ್ಬೇಕಾಗುತ್ತೆ.
ಕೇಳ್ತೀರಿಲ್ಲ ನೀವು?
ಪಕ್ಷದ ನಾಯಕರು 8 ತಿಂಗಳಾಯ್ತು ಮಾಡ್ಲಿಲ್ಲ, ಈಗ ಮಾಡಿದ್ದಾರೆ.
ವಿರೋಧ ಪಕ್ಷ
ಏನ್ ಎಗುರ್ತಾ ಇದ್ದೀರ ಹಂಗೆ?
ಅದೆಲ್ಲ ಏನ್ ಬೇಕಾದ್ರೆ ಹೇಳಿ ನೀವು, ಅದೆಲ್ಲ ಏನ್ ಬೇಕಾದ್ರೆ ಹೇಳಿ.
ಅರೆ ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ಏನನ್ನ ಒಳ್ಳೇದ್ ಮಾಡ್ಕೊಳ್ಳೋಣ ಅನ್ನೋದು ಬಿಟ್ಟು
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ, ನಾವು ಎಷ್ಟೊತ್ತಾದ್ರೂ ಕೇಳ್ತೇವೆ, ರೆಡಿ ಇದ್ದೇವೆ.
ಎಲ್ಲಿ ಕೇಳೋದು ಹಿಂಗೆ?
ಅವ್ರು ಈಗ ಉತ್ತರ ಕೊಡೋದಿಲ್ಲ ಅಂತ ಯಾಕೆ ಹೇಳೋದಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತೇಳಿ.
ಈಗ ಆಯ್ತು, ಈಗ ಅವರು ಉತ್ತರ ಕೊಡೋದು ಅಂತ ಹೇಳಿದಾರೆ, ಮುಗೀತಿ. ನಾನು ಮುಂದಿನ ಪ್ರೊಸೀಜರ್ಗೆ ಹೋಗ್ತೀನಿ. ನೀವು ಇನ್ನು
ಕೇಳಲ್ಲ ಅಂದ್ರೆ, ಬ್ಯಾಟಿಂಗ್ ಮಾಡೋದು ಬೌಲಿಂಗ್ ಇಲ್ಲ ಅಂದ್ರೆ ಹೇಗೆ ಸರ್?
ಹೌದು, ನೀವು ಮಾಡಲಿಲ್ಲ ಏನು ಮಾಡೋದು? ನೀವೇನು ಬೇಕಾದ್ರೆ ಮಾಡಿ. ಅಲ್ಲ ಒಂದು ಏ ಕೂಡ್ರಿ, ನೀವ್ಯಾಕೆ ಮಾತಾಡ್ತೀರಿ?
ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ ಸರ್? ಸಭಾಪತಿಗಳ, ಇದು ಯಾವ ನ್ಯಾಯ?
ಕೂಡ್ರಿ, ಕುತ್ಕೊಳ್ರಿ.
ಬ್ಯಾಟಿಂಗ್ ಮಾಡೋದು ಬೌಲಿಂಗ್ ಬೇಡ ಅಂದ್ರೆ ಆಟ ಎರಡು ಕಡೆನೂ ಆಡ್ಬೇಕು, ಅದು ನ್ಯಾಯ.
ಒಂದು ನಿಮಿಷ, ಫೀಲ್ಡ್ ಬಿಟ್ಟು ಕೇಳಮ್ಮ, ಫೀಲ್ಡ್ ಬಿಟ್ಟು ಹೊರಗೆ ಹೋದ್ರೆ ಏನು ಮಾಡೋದು? ಫೀಲ್ಡ್ ಬಿಟ್ಟು ಹೊರಗೆ ಹೋದ್ರೆ ಏನು ಮಾಡೋದು? ಏ ಭಾರತಿ, ಫೀಲ್ಡ್ ಬಿಟ್ಟು ಏನು ಮಾತಾಡ್ತಾರೆ ವೆಂಕಟೇಶ್ ಅವರು?
ಹೌದು ಸರ್, ಅವರವರೇ ಏನ್ ಕೋರ್ಟ್ ಹಾಕ್ಸ್ಕೊಂಡ್ಬಿಡ್ತಾರೆ ಅಂಬಾನಿಗಳನ್ನ ಎತ್ಕೊಂಡೋಗಿ.
ಸುಮ್ ಕೊಡಿ. ನೀವು ಯಾಕೆ ಮಾತಾ ಅಲ್ಲಿ ಮುಖ್ಯಮಂತ್ರಿಗಿದ್ದಾಗ ಗೌರವ ಕೊಡಿ ಅಟ್ಲೀಸ್ಟ್. ನೀವು ನೋಡಿ, ನೀವು ಬರ್ಲಾರ್ದಾಗ ಹೌಸ್ ತಣ್ಣಗಿತ್ತು ನೋಡಿ. ಈಗ ನೋಡಿ, ನಾನು ಹೇಳ್ತೀನಿ, ಇಲ್ಲಿವರೆಗೆ 10:30 ಸ್ಟಾರ್ಟ್ ಆಗೈತಿ, ಬರೀ ಇದಾಗಿದೆ. ಮತ್ತೀಗ ಅವರು ಮುಖ್ಯಮಂತ್ರಿಗೆ ಥರ ಥರ ಡಿಸ್ಟರ್ಬ್ ಮಾಡಿದರೆ ಅವ್ರು ಉತ್ತರ ಕೊಡೋದಿಲ್ಲ ಅಂದ್ರೆ ನಾ ಏನು ಮಾಡೋಕ್ಕಾಗೋದಿಲ್ಲ. ನೀವು ಕ್ಲಾರಿಫಿಕೇಶನ್ ಕೇಳೋ ಅವಶ್ಯಕತೆಯೂ ಇಲ್ಲ.
ಅಲ್ಲ, ಈಗ 3 ಗಂಟೆ ಚಿಲ್ಲರೆ ಅವರು ಉತ್ತರ ಕೊಟ್ಟು ಈಗ ನಾವು ಕೆರೆ ವಿಷಯ
ಆಯ್ತು, ಇದು ಮಾತಾಡಬೇಡಿ, ಮುಗೀತು, ಮಾತಾಡಬೇಡಿ ಬಿಡಿ, ಮಾತಾಡಬೇಡಿ. ಅವ್ರು ಉತ್ತರ ಕೊಡೋದು ನಾ ಹೇಳೋಕ್ಕಾಗೋದಿಲ್ಲ. ಆಯ್ತು, ಇಷ್ಟುವರೆಗೆ ಕೊಟ್ಟಾರ, ಅಷ್ಟು ಮೇಲೆ ಮುಗಿದು ಕೊಡ್ರಿ.
ಆಯ್ತು, ಪ್ರಶ್ನೆ ಹತ್ರ ಕೊಡಿ ನಮ್ಗೆ. ಇನ್ನು ಯಾವುದೋ ಬಾಕಿ ಇಲ್ಲ ಸರ್ ಅವ್ರ ಹತ್ರ.
ಇವಾಗ ಏನೋ ಇಲ್ಲ,
ಅಲ್ಲ, ಅವ್ರ ಹತ್ರ ಯಾವ ಚೀಟಿ ಬಾಕಿ ಇಲ್ಲ, ಅದಕ್ಕೋಸ್ಕರ ನಾನು ಮಾತಾಡೋದಿಲ್ಲ.
Reply is
ಎಲ್ಲ
ಏನ್ರಿ ಪೂಜಾರಿ
close,
ಚೀಟಿ ಖಾಲಿ ಆಯ್ತು.
ಅವರು?
reply is close. ಸರ್ಕಾರದಿಂದ ಉತ್ತರ ಕೊಟ್ಟ ಆಗೋಯ್ತು.
ಕೇಳಿ, ನೀವು ಕೇಳಿ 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 ಕೇಳಿ.
ಸರಿ ಬಿಡಿ,
ಬರ್ಕೊಳ್ಳಿ ಬರ್ಕೊಳ್ಳಿ ಅಂತ ಹೇಳಿ ಬರ್ತದನ್ನ ಏನ್ ಮಾಡುದು ಈಗ?
ಬೇಡ.
ಹೇಳ್ಬೇಕಾ ಬೇಡ್ವಾ? ಬರೀಲಿಕ್ಕೆ ಯಾಕೆ ಹೇಳಿದ್ದು? ಬರ್ಕೊಳ್ಳಿ ಬರ್ಕೊಳ್ಳಿ ಬರ್ಕೊಳ್ಳಿ, ಆಮೇಲೆ ಹೇಳಿ, ಬರೀಲಿ ಆಮೇಲೆ ಹೇಳಿ. ಸಿಎಂ ಅಂತ ಹೇಳಿದ್ರು, ಮುಖ್ಯಮಂತ್ರಿಗಳ ಇದೇ ಮಾತು ಹೇಳಿದ್ರು.
ಸಭಾಪತಿ ಅವರು ಉತ್ತರ ಕೊಡ್ತೇನೆ ಅಂತ ಹೇಳಿದ್ದೀರಿ ನೀವು. ನೀವು ಕೊಡಿಸ್ಬೇಕು ನಮ್ಗೆ, ಅವ್ರು ಉತ್ತರ ಕೊಡ್ಬೇಕು.
ಸರಿ ಇಲ್ವಾ ಹಾಗಾದ್ರೆ?
ನಾವು ಕೆರೆ ವಿಷಯ ಕೇಳ್ತೇವೆ.
ನೀವು ಮತ್ತೆ ಹೇಳಿ, ನೀವು ಮತ್ತೆ ಹೇಳಿ, ನಾನು ಇಲ್ಲಿ ಇರ್ತೇನೆ.
ಈಗ ನಾವು ಕೂತ್ಕೊಳ್ಳಿ, ಅವ್ರು ಕೊಡ್ಲಿ, ಅವ್ರು ಕೊಡ್ಲಿ, ನಾವು ಕೂತ್ಕೊಳ್ಳಿ, ಕೊಡ್ಲಿ.
ಹೇಳಿದಾರೆ ಇಲ್ವಾ? ಇದೇ ಮನೆಯಲ್ಲಿ ಹೇಳಿದಾರೆ ಇಲ್ವಾ?
ಈಗ ಸಭಾಪತಿ ಅವರು ಉತ್ತರ ಕೊಡಿಸ್ಬೇಕು, ನಾವಲ್ಲ.
Most irresponsible opposition sir, most irresponsible opposition.
ಕೂತ್ಕೊಳ್ಳಿ, ನೀವು ಕೇಳಿ ರೆಡಿ ಬಿಡಿ.
ತಾಳ್ಮೆ ಇಲ್ಲ ಅವ್ರಿಗೆ.
ಈಗ ನಾನೇನು ಹೇಳಿದೆ, ಸರಿಯಾಗಿ ಮಾತಾಡಕ್ಕೆ ಅವ್ರಿಗೆ ಬಿಡ್ರಿ ನೀವು.
ಅಲ್ಲ, ಅವ್ರು ಪ್ರಶ್ನೆ ಕೇಳ್ತಿದ್ರು. 10, 10:30, 11:30, 12:30, 1:30, 3 ತಾಸು ಆಯ್ತು.
ಮುಖ್ಯಮಂತ್ರಿಗಳಿಂದ ಉತ್ತರ ಕೊಟ್ಟಿದ್ದ ಪೂಜಾರಿ ಆಗ ಪ್ರಶ್ನೆ ಕೇಳ್ತಿದ್ದೀರಲ್ಲ.
3 ತಾಸು ಕೇಳಿದ್ದೇವೆ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ತಾನೆ ಅವರು.
ಇಲ್ಲ ಅಂತ ಹೇಳಿ.
ಆಕಾಶ ಈಗಾಗಲೇ ಹಾಕ್ಬಿಟ್ಟಿದ್ದಾರೆ.
ಏ ನವೀನ್ ಕೇಳಿ,
ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಇಲ್ಲ, ಅನುಮತಿ ಕೊಡೋದಿಲ್ಲ. ಕುತ್ಕೊಳ್ಳಿ, ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ,
ಸರ್, ಇನ್ನ ನಾವು ಆನ್ಸರ್ ಕಂಪ್ಲೀಟ್ ಮಾಡಿಲ್ಲ, ಕ್ವಶನ್ ಹೆಂಗ್ ಕೇಳೋದು?
ನಾನು ಅನುಮತಿ ಕೊಟ್ಟಿಲ್ಲ. ಕುತ್ಕೊಳ್ಳಿ, ಕುತ್ಕೊಳ್ಳಿ, ಯಾರಿಗೇನಿದಿಲ್ಲ
ಸರ್ಕಾರ ಯಾಕೆ ಉತ್ತರ ಕೊಡ್ತಾ ಇಲ್ಲ ಸರ್?
ಪೂರ್ತಿ ಮಾತಾಡಿದ್ಮೇಲೆ
ಸರ್, ಸರ್ಕಾರ
ನೋಡಮ್ಮ.
ಆನ್ಸರು.
ಯಾಕೆ ಉತ್ತರ ಕೊಡ್ತಾ ಇಲ್ಲ? ಯಾವ ನ್ಯಾಯ ಇದು?
ಪೂಜಾರಿ ಅವರೇ,
2-3 ಗಂಟೆಗಳ ಕಾಲ
ದೊಡ್ಡವರೆಲ್ಲ
ಪೂಜಾರಿ ಅವರೇ,
ಅವರು ಉತ್ತರ ಕೊಟ್ಟು ಈಗ ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಟ್ಟಿದ್ರೆ ಆಗುದಿಲ್ಲ ಅಂದ್ರೆ ಯಾವ ನ್ಯಾಯ
ಜಾಣರಲ್ಲ, ಸಣ್ಣವರೆಲ್ಲ ಕೋಣರಲ್ಲ,
ನೀವು ಮತ್ತೇನು
ಇದು?
ಗುರುಗಳು ಹೇಳಿದ
ಡಿಸ್ಟರ್ಬ್ ಮಾಡಿ ಏನು ಮಾಡ್ಬೇಕು ಅವರು?
ಎಲ್ಲಿ ಡಿಸ್ಟರ್ಬ್ ಮಾಡಿದ್ದೇವೆ?
ಪಾಠವು ಸುಳ್ಳಲ್ಲ ಅಂತ ಹೇಳಿ
ಬರೇ ಮಾತು
ನೀವು
ಕೂತ್ಕೊಳ್ಳಿ.
ಒಂದು ನಿಮಿಷ ತಡೀರಿ, ಒಂದು ನಿಮಿಷ ತಡೀರಿ, ಒಂದು ನಿಮಿಷ ಕೇಳಿ.
ಇಲ್ಲಿವರೆಗೆ
ಅನುಮತಿಯನ್ನು ತಗೊಂಡು ಮಾತನಾಡುವಂಥ ಪದ್ಧತಿಯಲ್ಲಿ ಒಂದು ನಿಮಿಷ ಕೇಳ್ರಿ, ಕೇಳಿ.
ಅಲ್ಲ ಸರಿ,
ಒಂದು ನಿಮಿಷಕ್ಕೊಮ್ಮೆ ಹೇಳ್ತೀರಿ ನೀವು, ಒಂದು ನಿಮಿಷಕ್ಕೊಮ್ಮೆ ಹೇಳ್ತೀರಿ. ನಿಮಗೇನು ಪುರ್ಸೊತ್ತಿಗೆ ತಾಳ್ಮೆ ಬೇಡ ನಿಮಗೆ?
ಅಲ್ಲ, ಎಲ್ಲೂ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ.
ಅಲ್ಲಿ ಎಲ್ರಿ ಕೇಳಿ, ನಾ ಹೇಳಕತ್ತೀನಿ ನಿಮ್, ನಾ ಏನು ಹೇಳೀನಿ ಅವ್ರು ಒಂದು ನಿಮಿಷ ರೀ, ಆಗ್ರಿ, ನೀವು ಹೇಳಿ ಉತ್ತರ ಹೇಳುವಾಗ ನೀವು
ಏನೊಂದು 3-4 ಸತಿ ಮಧ್ಯಪ್ರವೇಶ ಮಾಡಿದ್ದು ಹೌದು. ಅವ್ರು ಕೇಂದ್ರ ಸರ್ಕಾರ ದೂರಿದಾಗ, ಪ್ರಧಾನಮಂತ್ರಿ ದೂರಿದಾಗ ನಾವು ಎದ್ದೇಳಬೇಕಾಗತ್ತೆ. ನೀವು ಈ ಸದನವನ್ನ ಸುದೀರ್ಘ ಕಾಲ ನಡೆಸೋರು, ಎರಡೂ ಆ ಕಡೆ ಈ ಕಡೆ ನೋಡಿದವರು ನೀವು. ಎಲ್ಲಾದ್ರೂ ಕೂಡ ಕೇಂದ್ರ ಸರ್ಕಾರವನ್ನು ದೂರಿದಾಗ ಏನರ್ಥ?
ರಾಜ್ಯಪಾಲರ ಭಾಷಣಕ್ಕೆ ಸಂಬಂಧಿಸಿದ ವಂದನಾ ಪ್ರಸ್ತಾವ ನಿರ್ಣಯ ಮತಕ್ಕೆ ಹಾಕುತ್ತೇನೆ.
ನಾವು ಪ್ರಶ್ನೆ ಕೇಳಲಿಕ್ಕಿಲ್ವಾ? ನಾವು ಪ್ರಶ್ನೆ ಕೇಳಲಿಕ್ಕಿಲ್ವಾ?
ಏನು ಕೇಳ್ತೀರಿ? ಸುಮ್ಮನೆ ಇಷ್ಟೊತ್ತನಕ ಕೇಳಿರಿ, ಇಷ್ಟೊತ್ತನ ಕೇಳಿರಿ, ಏನು ಕೇಳ್ತೀರಿ ಇಷ್ಟೊತ್ತನಕ?
ಅಲ್ಲ, ನಾವು ಪ್ರಶ್ನೆ ಕೇಳಿದ್ರೆ ನವೀನ್ ಪ್ರಶ್ನೆ ಕೇಳ್ತಾರೆ, ಕೇಳಿ. ಪ್ರಶ್ನೆ ಕೇಳ್ತಾ ಇದ್ದಾರೆ, ಕೇಳಿ.
ಏನು ಕೇಳ್ತೀರಿ ಇಷ್ಟೊತ್ತನಕ?
ಇದು ಯಾವ ನ್ಯಾಯ ನಿಮಗೆ?
ಏನು ಕೇಳೋದಂತ ಅವ್ರೇನು ಮಾತಾಡ್ಬಿಟ್ರಿ ನೀವು?
ನಾವೇನು
ನೀವು ಹೇಳಿದ್ರಿ ಪ್ರಶ್ನೆ
ಅಲ್ಲಿ
ಪೂರ್ತಿ
ನಾವು ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಕೊಡಿ.
ಮಾತಾಡಕ್ ಬಿಟ್ರೆ ಹೇಳ್ತೀನಿ ನಾನು.
ಪ್ರಜಾಪ್ರಭುತ್ವದಲ್ಲಿ ಸರಿಯಲ್ಲ, ಇದು ಸರಿಯಲ್ಲ ಸಭಾಪತಿಯವರೇ.
ಅಲ್ಲಿ ನೀವು ಈ ರೀತಿ ಮಾಡಿದ್ರೆ ಏನು ಮಾಡ್ಬೇಕು ಇವರು? ಈ ರೀತಿ ಮಾತ್ರ ಏನು ಮಾಡಬೇಕು?
ನೀವೇ ಹೇಳಿದ್ರಿ, ನಾನು ಈ ಜಾಗದಲ್ಲಿ ಕೂತ್ಕೊಂಡಿದ್ದೇನೆ, ನೀವು ಪ್ರಶ್ನೆ ಕೇಳಿ ಮುಖ್ಯಮಂತ್ರಿ ಉತ್ತರ
ಮುಖ್ಯಮಂತ್ರಿ ಉತ್ತರ ಕೊಡಕ್ಕೆ ಅವಕಾಶ ಕೊಟ್ಟಿಲ್ಲ ನೀವು.
ಒಂದು ನಿಮಿಷ,
ಮುಖ್ಯಮಂತ್ರಿ ಉತ್ತರ ಕೊಡಕ್ಕೆ ಅವಕಾಶ
ಕೊಡ್ತೇನೆ ಅಂತ
ಒಂದು ನಿಮಿಷ.
ಕೊಟ್ಟಿಲ್ಲ.
ಏ ಕೂಡ್ತೀವಿ ಹೊರಗಾಕಲಿ ನಿನ್ನ, ಏನು ಕೂಡ್ತೀವಿಲ್ಲ ನೀನ?
ಪದೇ ಪದೇ ಎದ್ದೇಳೋದು ಯಾರು ಯಾರು ಹೇಳ್ಕೊಟ್ಟವ್ರು ನೀವು?
ನೀವೇ ಹೇಳಿದ್ರಿ.
ಅವ್ರು ಮಾಡ್ತಾರೆ, ನೀವು ಮಾಡ್ತೀರಿ ಏನ್ರಿ?
ಇನ್ನ ಅಪೋಸಿಷನ್ ಅಲ್ಲಿ ಕೆಲಸ ಮಾಡಬೇಕಾದ್ರೆ ಮುಖ್ಯಮಂತ್ರಿಗಳು ಸುಮ್ಮನೆ ಏನಾರ ಎದ್ದು ಒಂದೊಂದು ಸೆಂಟೆನ್ಸ್ ಎದ್ದು
ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಏ ಇವನ ಸುನೀಲ್, ಸುನೀಲ್, ಒಂದು ನಾ ಏನಂತಿದ್ದೀನಿ, ಮಾತಾಡಕ್ಕೆ ಬಿಡಿ. ಒಂದು ನಿಮಿಷ, ಒಂದು ನಿಮಿಷ ಸಭಾನಾಯಕರೇ, ಮಾತಾಡಕ್ಕೆ ಬಿಡಿ, ಮಾತಾಡಲಿ.
ಏನಂದ್ರೆ
ನೀವೆಲ್ಲರೂ ಬರ್ಕೊಳ್ಳಿ, ಬರ್ಕೊಂಡು ನಾ ಕ್ಲಾರಿಫಿಕೇಶನ್ ಕೊಡೋ ಜವಾಬ್ದಾರಿ ನಾನು ಅಂತ ಹೇಳಿದ್ದೀನಿ.
ಚೇರ್ಮನ್ ಏನ್ ಹೇಳಿದ್ರು ಕೇಳೋದೇ ಇಲ್ಲ.
ಮತ್ತು ನೀವು ಯಾರು ಅವ್ರು ಮಾತಾಡೋಕೆ ಬಿಡಲಿಲ್ಲ, ಏನು ಕ್ಲಾರಿಫಿಕೇಶನ್ ಕೊಡ್ತಾರೆ? ನನಗೆ ಹೇಳ್ಬಿಡಿ ಉತ್ತರ.
3.5 ಗಂಟೆ ಮಾತಾಡಿದ್ರೆ ಬೇರೆಯವರ? 3 ಗಂಟೆ ಮಾತಾಡಿದವರೆಲ್ಲ ಸಭಾಪತಿಯವರೇ.
ಅಲ್ಲಿ ನೀವು ಮಾತಾಡಿರಿ, ನೀವು ಅರ್ಧ ಮಾತಾಡಿರಿ.
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ
3 ಗಂಟೆ ಮಾತಾಡಿ ಈಗ ನಾನು ಮಾತಾಡಲಿಲ್ಲ ಅಂದ್ರೆ ಯಾವನೇ?
ಇನ್ನು ಏನ್ ಮಾಡ್ತಾರೆ?
ನೀವು ಕಡತ ತೆಗೀರಿ, ಕಡತ ತೆಗೀರಿ.
ಮುಖ್ಯಮಂತ್ರಿ ಉತ್ತರ ಬೇಕಾಗಿಲ್ಲ ಅವ್ರಿಗೆ.
ನೀವು 3 ಗಂಟೆ ಮಾತಾಡಿದ್ದಾರೆ, ಇನ್ನೂ ಮಾತಾಡ್ಬಿಟ್ಟಿಲ್ಲ ಅಂದ್ರೆ ಯಾವನೇ?
2.5 ತಾಸು ಮಾತಾಡಿದ್ರು. ಏನ್ ಮಾತಾಡಿದ್ರು 2.5 ತಾಸು ನೀವು?
3 ಗಂಟೆ ಉತ್ತರ ಕೊಟ್ಟಿದ್ದಾರೆ, 3 ಗಂಟೆ. ಈಗ ನಾವು ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಕೊಟ್ಟು ನೀವು ಎದ್ದು ನಿಂತ್ರಿ ಅಂದ್ರೆ ಯಾವನೇ?
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರ ಮುಖ್ಯಮಂತ್ರಿ ಉತ್ತರ ಬೇಕಾಗಿಲ್ಲ ಅವ್ರಿಗೆ.
ಇದು ಸರಿಯಲ್ಲ. ಇಲ್ಲ, ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ,
ಮುಖ್ಯಮಂತ್ರಿ ಉತ್ತರ ಬೇಕಾಗಿಲ್ಲ, ಕೇಳಿ ಬೇಕೋ ಬೇಡ ಅಂತ ಸುಮ್ ಕೇಳ್ಬಿಟ್ಟು ಕಳ್ಸಿ
ತಾವು ಫೈನಲ್ ಆಗಿ ಹೇಳಿದ್ರಿ, ಯಾರು
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿಕ್ಕೆ
ಅವ್ರನ್ನ ಆಚೆ.
ಮಾತಾಡಬಾರ್ದು ಅಂತ
ನಾವ್ ಅದನ್ನ
ರೆಡಿಯಾಗಿದ್ದಾರೆ, ನಮಗೆ
ಹೇಳಿದ್ರು.
ಕೇಳ್ತೀವಿ ನಾವು.
ಮುಖ್ಯಮಂತ್ರಿಗಳು ಹೇಳಿದ್ರು, ನಾನು ಇದೇ ಕೊನೆಯದು, ನಾನು ಯಾರು ಈಲ್ಡ್ ಆಗೋದಿಲ್ಲ,
ಅವ್ರ ಮೇಲೆ ವಿಶ್ವಾಸ ಇದೆ, ದಯವಿಟ್ಟು ಉತ್ತರ ಕೊಡ್ಲಿಕ್ಕೆ ತಾವು ಆದೇಶ ಕೊಡಬೇಕು.
ಮುಖ್ಯಮಂತ್ರಿ ಉತ್ತರ ಬೇಕಾಗಿಲ್ಲ ಅವ್ರಿಗೆ.
ಉತ್ತರ ಕೊಡ್ತೇನೆ ಅಂತ ಹೇಳಿದ್ರು. ಒಪ್ಕೊಂಡು 100 ಸಾರಿ ಹೇಳಿದ್ರು,
ಅದಕ್ಕೆ ಹಿಂಗ್ ಮಾಡ್ತಾರಲ್ಲ ಅವರು. ಸತ್ಯಾಂಶ ಆಚೆ ಬಂದ್ಬಿಡ್ತದಿಲ್ಲ,
100 ಸಾರಿ ಎತ್ತಿದ್ರು
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿಕ್ಕೆ ರೆಡಿ ಇದ್ದಾರೆ,
ಸತ್ಯಾಂಶ ಆಚೆ ಬರ್ತದೆ.
ಏನು ಹೇಳ್ರಿ ಅವ್ರಿಗೆ,
ಅದಕ್ಕೆ ನಿಮ್ ಮುಖ್ಯಮಂತ್ರಿ ಉತ್ತರ
ನಾವು
ಹೇಳ್ರಿ,
ಬೇಕಾಗಿಲ್ಲ ನಿಮ್ಗೆ.
ಪ್ರಶ್ನೆ ಕೇಳಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು.
ಏನು ಹೇಳ್ರಿ, ಏನು
ಸತ್ಯ ಆಚೆ ಬಂದ್ಬಿಡ್ತದೆ, ಸತ್ಯ ರಾಜ್ಯದ ಜನಕ್ಕೆ ಗೊತ್ತಾಗ್ತದೆ.
ಸರ್. ಬೇರೆ ಸಬ್ಜೆಕ್ಟ್ ಆಯ್ತಲ್ಲ, ಮುಗಿತಾಯ
ಈಗ ಮುಖ್ಯಮಂತ್ರಿ ರಿಪ್ಲೈ
ಒಂದು ನಿಮಿಷ ಹೇಳ್ರಿ,
ಮುಕ್ತಾಯ ಆಯ್ತು.
ಇಂದ ಸನ್ಮಾನ್ಯ ಅಧ್ಯಕ್ಷೆ, ಅವ್ರಿಗೆ ಮುಖ್ಯಮಂತ್ರಿ ಉತ್ತರ ಬೇಕಾಗಿಲ್ಲ.
ಕೂಡ್ರಿ, ಒಂದು ನಿಮಿಷ ನೋಡಿ, ಕೂಡ್ರಿ,
ಹಾಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಮತ್ತೆ ಉತ್ತರ ಕೊಡ್ಬೇಕು.
ಮುಖ್ಯಮಂತ್ರಿ ಉತ್ತರದಲ್ಲಿ ಸತ್ಯ ಆಚೆ ಬರ್ತದೆ, ಎಕ್ಸ್ಪೋಸ್ ಆಗ್ತಾರೆ ಅವರು.
ಕೂಡ್ರಿ, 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 ಕೂಡ್ರಿ,
ಅವ್ರು ಬೇಕಾಗಿಲ್ಲ, ಕೇಳಿಲ್ಲ ಅಂದ್ರೆ ಅವ್ರಿಗೆ ಸುಮ್ನೆ ಅವ್ರೇನಕ್ಕೆ ಇದ್ ಮಾಡ್ತವ್ರೆ.
ನನಗೆ ಬೆಳಗ್ಗೆಯಿಂದ ಈ ಕಾರ್ಯಕಲಾಪ ನಡೀತಾ ಇರೋದು ನೋಡಿದ್ರೆ ನನಗೆ ಶಿಶುನಾಳ ಶರೀಫ್ರದ್ದು ತತ್ವಪದ ಹಾಡು ಬರ್ತದೆ, ಜ್ಞಾಪಕ ಬರ್ತದೆ ನನಗೆ.
ಕೂಡ್ರಿ,
ಈಗಿಂತ ಸೀರಿಯಸ್ ಟೈಮಲ್ಲಿ ಮಾತಾಡಬಾರ್ದು. ಆದರೆ ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು ವಚನ ಸಾಹಿತ್ಯದ ಅಡಿಯಲ್ಲಿ, ದಾಸ ಸಾಹಿತ್ಯದ ಅಡಿಯಲ್ಲಿ, ತತ್ವಪದಗಳ ಆಧಾರದಲ್ಲಿ ಈ ನಾಡಲ್ಲಿ ಸಾಮರಸ್ಯ ಜೀವನ ನಾವು ಮಾಡಿದ್ದೀವಿ. ಹಾಗಾಗಿ ತತ್ವಪದಗಳನ್ನು ಹೇಳಬೇಕಾಗ್ತದೆ ಇವತ್ತು. ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡವನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ, ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ ತಂಗಿ ನೋಡವ ಕೊಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗೋವಿಂದ ಗೋವಿಂದ ಗುರುವಿನ ಪಾದ ನಮ್ಮನೆ ನುಗ್ಗಿತ್ತ ತಂಗಿ ಕೊಡಗಾನ ಕೋಳಿ ನುಗ್ಗಿತ್ತ. ಹಾಗಾಗಿ ಇವತ್ತು ಕಾರ್ಯಕಲಾಪ
ಕೂಡಿ, ಕೂಡಿ, ಕೂಡಿ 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 ಒಂದು ನಿಮಿಷ ರೇ ರವಿ, ಏ ರವಿ, ಒಂದು ನಿಮಿಷ ಸರಿಗ ಆಯ್ತು.
ಭಾಷಣ ಮಾಡೋದು Congress.
ಇಲ್ಲ ಇಲ್ಲ ಪ್ಲೀಸ್, ಇಲ್ಲ ಒಂದಿಷ್ಟು ಕ್ಲಾರಿಫಿಕೇಶನ್ ಕೇಳ್ತಾರೆ, ಕೊಟ್ಬಿಡಿ. ಇಲ್ಲ
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ
ಕ್ಲಾರಿಫಿಕೇಶನ್ ನಾವು ಒಪ್ಪೋದಿಲ್ಲ ಸರ್.
ಇನ್ನು
ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಡ್ಬಾರ್ದು ಸರ್, ಕ್ಲಾರಿಫಿಕೇಶನ್ ಕೊಡ್ಬಾರ್ದು ಸರ್.
ಹೇಳ್ತೀನಿ, ಉತ್ತರ ಕೊಡ್ತೀನಿ ಹೇಳ್ತೀನಿ. ಸಭಾಪತಿಗಳೇ,
ದಯವಿಟ್ಟು ಕ್ಲಾರಿಫಿಕೇಶನ್ ಕೊಡ್ಬಾರ್ದು ಸರ್ ಇವ್ರಿಗೆ.
ಸಭಾಪತಿಗಳೇ, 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 ನೀವ್
ಇಲ್ಲ ಅಂದ್ರೆ ಪೂರ್ತಿ ಮುಖ್ಯಮಂತ್ರಿ ನಿಮ್ಗೆ ಹೇಳಿದ್ ಕೇಳಿ
ಉತ್ತರ ಕೊಡಬೇಕಾದ್ದು
ಹೇಳಿದ್ರಿ
ಆವಾಗ ಕೂಡ
ಮುಖ್ಯಮಂತ್ರಿಗಳ ಕರ್ತವ್ಯ.
ಉತ್ತರವನ್ನ ಕೊಡಿಸ್ತೀನಿ ಅಂತ ಹೇಳಿದ್ರಿ.
100 ಸಾರಿ ಹೇಳಿದ್ರು.
ಹೌದು, ಉತ್ತರ ಕೊಡಬೇಕಾದ್ದು ಮುಖ್ಯಮಂತ್ರಿಗಳ ಕರ್ತವ್ಯ.
ಮುಖ್ಯಮಂತ್ರಿ
ಅವರು ಭಾಷಣ ಮಾಡಿ ಎದ್ದು ಹೋಗೋದು ಸರಿಯಲ್ಲ. ಇದು ಮುಖ್ಯಮಂತ್ರಿಗಳ ಗೌರವ
ಸಭಾಪತಿಗಳೇ,
ಕೂಡ್ರಿ.
ಹೆಚ್ಚಾಗಬೇಕಾದ್ರೆ ಉತ್ತರ ಕೊಡಬೇಕು.
ಸಭಾಪತಿಗಳೇ, ತಾವ್ ಹೇಳಿದ್ರಿ, ನಿಮ್ ಹೇಳ ಬರ್ದಿಟ್ಕೊಳ್ಳಿ.
ಸಭಾಪತಿಯವರೇ, ಮುಖ್ಯಮಂತ್ರಿಗಳ ಗೌರವ ಹೆಚ್ಚಾಗಬೇಕಾದ್ರೆ ಈ ಸದನಕ್ಕೆ ಉತ್ತರ ಕೊಡಬೇಕು. ಇದು ಸಭಾಪತಿಗಳ ಆಜ್ಞೆಯನ್ನ ಧಿಕ್ಕರಿಸಾಗ್ತದೆ ಸರ್ಕಾರ. ಸಭಾಪತಿಗಳ ಆಜ್ಞೆಯನ್ನ ಧಿಕ್ಕರಿಸಾಗ್ತದೆ. ಅದಕ್ಕೋಸ್ಕರ ಊಟ ಬೇಕಾದ್ರೆ ಬಿಡಿ, ನೀವು ಮಧ್ಯಾಹ್ನ ಮಾತ್ರ
ಸಭಾಪತಿಗಳೇ, ನೀವು ನೋಟ್ ಮಾಡ್ಕೊಳ್ಳಿ. ಒಂದೇ ನಿಮಿಷ ಸರ್, ಸರ್ ಒಂದೇ ನಿಮಿಷ.
ಉತ್ತರ
ನೀವು ನೋಟ್ ಮಾಡ್ಕೊಳ್ಳಿ
ಸಭಾಪತಿಗಳೇ,
ಕೊಟ್ಟಾಯ್ತು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಯವರೇ, ಉತ್ತರ
ಅಂತ ಹೇಳಿದವ್ರು ನೀವು. ನೋಡಿ, ನಾನು ಇಷ್ಟು ನೋಟ್ ಮಾಡ್ಕೊಂಡಿದ್ದೆ.
ನವೀನ್ ರಾಯ್ ಒಂದೇ ನಿಮಿಷ.
ಕೊಟ್ಟಾಯ್ತು. ಈ ತರ ವಿರೋಧ ಪಕ್ಷದವರು ಹಿಂಗೆ ನಡ್ಕೊಂಡ್ರೆ ಇದು ಸಂಸದೀಯ ವ್ಯವಸ್ಥೆಯ ಲಕ್ಷಣ ಅಲ್ಲ.
ಸಭಾಪತಿಗಳೇ, ಸಭಾಪತಿಗಳೇ, ಸಭಾಪತಿಗಳೇ ಒಂದೇ ನಿಮಿಷ.
ಇದು
ಗಮನತ್ತ ರಾಜ್ಯಪಾಲರು
ಸಭಾಪತಿಗಳೇ, ತಾವ್ ಹೇಳಿದ್ರಿ.
ತಾಳ್ಮೆ ಇಲ್ಲ, ಸಂಸದೀಯ
ಬಿಡಿ, ಕೊಡ್ರಿ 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 ಕೊಡ್ರಿ.
ಸಭಾಪತಿಗಳೇ ಒಂದೇ ನಿಮಿಷ.
ತಯಾರಿಲ್ಲ ಅವರು.
ಸಭಾಪತಿಗಳು ಜಸ್ಟ್
ಇಲ್ಲ ಇಲ್ಲ, ನಾ ಹೇಳುದಿಲ್ಲ, ನಾ ಆಗುದಿಲ್ಲ, ನನಗಾಗುದಿಲ್ಲ, ನಡೀರಿ, ನನಗಾಗುದಿಲ್ಲ ರೀ. ಏನು ಈ ಆ ಥರ ಹೌದು ನಡೀತಂತ್ರಿ?
ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು ನಮಗೆ. ಇದು ನ್ಯಾಯ ಅಲ್ಲ, ಇದು ಸರಿಯಲ್ಲ.
ಏನು ಕೊಡ್ತೀರಿ? ಏನು ನೀವು ನಿಮಗೆ ಎಷ್ಟು ಸರಿ ಹೇಳಬೇಕು?
ಎಷ್ಟು ಸತಿ ಹೇಳಿದ್ರು ಕೂಡ ಮುಖ್ಯಮಂತ್ರಿಗಳು ಅಲ್ಲಲ್ಲ ಆಗಲ್ಲ.
ವಿರೋಧ ಪಕ್ಷ ನಾಯಕರಾಗಿ ನಿಮ್ಗೆ ತಿಳುವಳಿಕೆ ಇರಬೇಕು. ಹೇಳ್ತೀನಿ, ಬರೀ ಅಡ್ಡಾಡಿ ಬರ್ತೀನಿ ನೋಡಿ, ಏನು ಮಾಡ್ತಾರೆ ಅದು?
ಎಷ್ಟು ಸರ್ತಿ ಎದ್ರು ಕೂಡ ಅಧಿಕಾರ ಇದೆ ನಮಗೆ.
ಏನು ರೀ ನೀವು ಈ ಥರ ಮಾತಾಡಿ ಹೆಂಗೆ?
ಆದ್ರೆ ಇದು ಸರಿಯಲ್ಲ, ಉತ್ತರ ಕೊಡದೇ ಇರೋದು ಸರಿಯಲ್ಲ.
ಕೇಳಿಸ್ತಾ ಇಲ್ಲ ನೋಡಿ, ಅವ್ರ ಆಟಿಟ್ಯೂಡ್ ಹೀಗಿದೆ, ಪ್ರತಿ ನಿಮಿಷ ಇದೇ ಮಾಡ್ತಾರೆ, ಪ್ರತಿ ದಿವಸ ಇದೇ
ಉತ್ತರ ಕೊಡದೇ ಇದ್ರದ್ದು ತಪ್ಪಾಗುತ್ತೆ ಮುಖ್ಯಮಂತ್ರಿಗಳಿಂದ.
ನಾನು ನೋಡಿ ನಿಮ್ಮಂತ ನೋಡಿಲ್ರಿ, ಕೇಳ್ರಿ.
ಮಾಡ್ತಾರೆ. ನಿಮ್ಮ ಮಾತು ಕೇಳಲಿಕ್ಕೆ ತಯಾರಿಲ್ಲ.
ನಾನು 44 ವರ್ಷದಿಂದ ಈ ಸದನದಾಗ ಇಂಥ ಸಭೆ ನೋಡಲೇ ಇಲ್ಲ. ಈ ಥರ ಬೇಜವಾಬ್ದಾರಿ ಮಾತಾಡೋದು ಏನು ಕಿಮ್ಮತ್ತಿಲ್ಲ ಯಾರಿಗೂ. ನಡೀರಿ, ಯಾರು ನಕ್ಕ ನಡೀರಿ, ಯಾರು ನಿಮಗೆ ಎಲ್ಲರಿಗೂ ಹೇಳ್ತೀನಿ ನಾನು, ಎಲ್ಲರಿಗೂ ಹೇಳ್ತೀನಿ,
ನಮ್ ಕಡೆ ಹೇಳಲಿಕ್ಕೆ ಆಗುದಿಲ್ಲ, ಸರ್ಕಾರ ಕೇಳಬೇಕು. ನಮ್ಗೆ ಯಾಕೆ ಕೇಳ್ತೀರಿ ತಾವು? ನಮ್ಗೆ ಯಾಕೆ ಕೇಳ್ತೀರಿ?
ಸಭಾಪತಿಗಳೇ,
ನಾವು ವಿರೋಧ ಪಕ್ಷವಾಗಿ ಹೇಳ್ತೀವಿ, ತಪ್ಪೇನಿಲ್ಲ ನಮ್ದು.
ನೀವೆಲ್ಲ ನೀವು ಹೇಳ್ಬೇಕು, ಎಲ್ಲರಿಗೂ ಹೇಳ್ಬೇಕಾದ್ರೆ ತಿಳಿಬೇಕು ನಿಮಗೆ.
ಸರ್ಕಾರ ಕೇಂದ್ರ ಸರ್ಕಾರ ದೂರುವಾಗ, ಪ್ರಧಾನಮಂತ್ರಿ ದೂರುವಾಗ ನೀವು ಸರ್ಕಾರಕ್ಕೆ ಬುದ್ಧಿ ಹೇಳ್ಬೇಕಾಗಿತ್ತಲ್ವಾ?
ಎಷ್ಟಂತ ಹೇಳ್ಬೇಕದು ಹೇಳಕ್ಕೆ ಸ್ವಲ್ಪ ನೀವು ಎಲ್ಲರಿಗೂ ಆಗುತ್ತೆ. ಇಡೀ ಸದನಕ್ಕೆ ಹೇಳ್ತೀನಿ ನಾನು, ಇಡೀ ಸದನಕ್ಕೆ ಹೇಳ್ತೀನಿ ನಾನು.
ತಾವು ಹೇಳ್ಬೇಕು ಪೀಠದಿಂದ ತಾವು ಸರ್ಕಾರ ಕೇಳಬೇಕು, ನಮ್ಗೆಲ್ಲ.
ಸಭಾಪತಿಗಳೇ, ಸಭಾಪತಿಗಳೇ, ಜಸ್ಟ್ ಎ ಮಿನಿಟ್, ಜಸ್ಟ್ minute, ಒಂದೇ ನಿಮಿಷ. ಸಭಾನಾಯಕರ ಒಂದೇ ನಿಮಿಷ, ಒಂದೇ ನಿಮಿಷ ಜಸ್ಟ್. ಸಭಾಪತಿಗಳೇ, ಈಗ ಸಭೆ ನೀವು ಆರ್ಡರ್ ಅಲ್ಲಿ ತಗೊಳ್ಳಿ, ಸದನವನ್ನು ಆರ್ಡರ್ ಅಲ್ಲಿ ತಗೊಳ್ಳಿ. ನೀವ್ ಹೇಳಿದ್ರಿ, ಒಂದೇ ನಿಮಿಷ ಸರ್, ತಾವ್ ಹೇಳಿದ್ರಿ.
ಪದೇ ಪದೇ ಒಂದ್ ನಿಮಿಷ ಅಂತೆಲ್ಲ ಅವ್ರಿಗೆ ಪರ್ಮಿಷನ್ ಕೊಡೋದು ಸರ್? ನಾವು ಮಾತಾಡಿದ್ರೆ ಕೂತ್ಕೊಳ್ಳಿ ಅಂತ ಹೇಳ್ತೀರಿ. ನಾವು ನೀವು ಪಕ್ಷಾತೀತವಾಗಿರ್ಬೇಕು, ನಮ್ಗೆ ಅವಕಾಶ ಕೊಡಲ್ಲ, ಅವ್ರಿಗೊಂದೊಂದು ನಿಮಿಷಕ್ಕೂ ಅವಕಾಶ ಕೊಡ್ತೀರಿ.
ಎಲ್ ಕೊಟ್ಟಿದಾರ್ರಿ ಹಂಗೆ?
ಅವ್ರೇನಾದ್ರು ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ರೆ ಏನು ಮಾತಾಡಲ್ಲ, ನಮಗೆ ಮಾತ್ರ ಹೇಳ್ತೀರಿ.
ಎಲ್ ಕೊಟ್ಟಿದಾರ ಹಂಗೆ? ಸುಮ್ನೆ ಹೇಳದ, ಎಲ್ ಕೊಟ್ಟಿದಾರ ಹಂಗೆ?
ಹೌದು ಸರ್, ಮುಖ್ಯಮಂತ್ರಿಗಳಿಗೆ.
ಬೇಕಾಬಿಟ್ಟಿ ಆದ್ರೆ ಏನು ಮಾಡ್ತಾರೆ? ಬೇಕಾಬಿಟ್ಟಿ ಆದ್ರೆ ಅವ್ರನ್ನ ಕುತ್ಕೊಳ್ರಿ, ಏನು ದೊಡ್ಡ ಶರಣಾಗಿರಣ ನೋಡಿ. ನಾ ಹೇಳ್ತೀನಿ ರವಿ, ನಾನು 10 ಸರಿ ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಮಾತಾಡೋದು ನಡು ನಡು ಹೇಳ್ಬೇಡ್ರಿ ಅಂತೇಳಿ. ನಾನು ಅನುಮತಿ ಕೇಳೋದು, ಯಾರು ಅನುಮತಿ ಕೇಳಿ ಎದ್ದೆದ್ದು ಎದ್ದೆದ್ದು ನೀವು ಮಾಡಿದರೆ ಮತ್ತು ಅವ್ರು ಎಲ್ಲಿಗೆ ಹೋಗ್ತಾರೆ? ನೀವು ನನಗೆ ಹೇಳಿ ಉತ್ತರ, ನಿಮಗೆ ಹೇಳಿ, ನಾ ನಿಮಗೊಂದು ನಿಮಗೆ ಚೀಟಿ ಕಳಿಸೀನಿ, ನೀವೇನು ಸಮಾಧಾನ ಕೂತ್ ಕೇಳ್ರಿ.
ಸಭಾಪತಿಗಳೇ, ಎಸ್ ಕಳಿಸಿ.
ಇಲ್ಲಿ ಯಾರ ಸದನದಲ್ಲಿ ಯಾರಿಗೂ ಹಿಂಗೆ ಮಾತಾಡ್ ನನಗೆ ಹೇಳೋಕ್ಕಾಗೋದಿಲ್ಲ, ಅವ್ರು ಮಾತಾಡಲಿ, ನೀವು ನೋಟ್ ಇಟ್ಕೋರಿ, ಇಟ್ಕೊಂಡು ನಂತರ ನೀವು ಕೇಳಿ ಅಂತ ಹೇಳಿ. ಮತ್ತು ನೀವು ಅವ್ರಿಗೆ ಮಾತಾಡ್ಸೋಕೆ ಅವ್ರು ಹೇಳಿದ್ರೆ ನಾ ಏನು ಮಾಡ್ಬೇಕು ಅದಕ್ಕೆ ಉತ್ತರ?
ಸಭಾಪತಿಗಳೇ, ತಾವು ಹೇಳಿದ್ರಿ ನಾವು ಈ ಕಡೆಯವರೆಲ್ಲರೂ ಕೂಡ ವಿಪಕ್ಷದಲ್ಲಿ ಕುತ್ಕೊಂಡಿರುವಂತವ್ರು ಮಧ್ಯದಲ್ಲಿ ಬಹಳ ಅವಶ್ಯಕತೆ ಬಂದಾಗ ಮಧ್ಯದ ಎದ್ದಿದ್ದೀವಿ.
ಇಲ್ಲ ಇಲ್ಲ, ಅವ್ರಿಗೆಲ್ಲ ಸ್ಯಾಂಕ್ಷನ್ ಮಾಡಿರ್ತಾರೆ.
ಒಂದೇ ನಿಮಿಷ ಇರಿ. ಗೊತ್ತು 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 ಗೊತ್ತು.
ಕಡತ ತೆಗೀರಿ, ಕಡತದಲ್ಲಿ ಕಡತ ತೆಗೆದು ನೋಡಿ ಎಷ್ಟು ಸಾರಿ ಇಂಟರ್ವ್ಯೂನ್ ಆಗಿದ್ದೀರಿ ಅಂತ.
ಅದು ಯಾವ ಮುಖ್ಯಮಂತ್ರಿಗಳಿಗೂ ಕೂಡ ಗೊತ್ತಿದೆ.
ನಿಲ್ಸ್ಬಿಡ್ಲ,
ವಿಪಕ್ಷಕ್ಕೆ
ಕಡತ ತೆಗೆದು ನೋಡಿ ಸರ್ ಒಂದ್ಸಾರಿ.
ನಿಲ್ಸ್ಬಿಡ್ಲ.
ಸದನಕ್ಕೆ ಸಮಯ ಹಾಳು ಮಾಡೋದಕ್ಕೆ ರವಿಕುಮಾರ್ ವಿಪ್ ಹಾಕಿರೋದು.
ಅದಕ್ಕೆ ಸಭಾಪತಿಗಳೇ, ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ, ಈಗ ನೀವು ನೋಟ್ ಮಾಡ್ಕೊಳ್ಳಿ.
ಪ್ರತಿ ಒಂದಕ್ಕೂ ಅಬ್ಜೆಕ್ಷನ್ ಮಾಡ್ಕೊಂಡಿದ್ದೀರಿ. ಸಭಾಪತಿಗಳೇ, ಅವ್ರು ಮಾತಾಡಕ್ಕೆ ಬಿಟ್ಟಿಲ್ಲ.
ಒಂದೇ ನಿಮಿಷ ರೀ ಪ್ರಕಾಶ್,
ನೋಟ್ ಮಾಡ್ರಿ.
ನೀವು ನೋಟ್ ಮಾಡ್ಕೊಳ್ಳಿ, ಉತ್ತರವನ್ನ ನಾನು ಕೊಡಿಸ್ತೇನೆ, ರಾತ್ರಿ ಸಮಯ ಆದ್ರೂ ಪರವಾಗಿಲ್ಲ ಹೇಳಿದ್ರಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ನಾಡಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಒಂದೇ ನಿಮಿಷ ರೀ,
ನೀವು ಕೂಡ್ರಿ, ನೀವು ಕೂಡ್ರಿ ರೀ, ನಾ ಹೇಳ್ತೀನಿ ಕೂಡ್ರಿ.
ಆಯ್ತು ಆಯ್ತಾಯ್ತು.
ಏನ್ರಿ, ನಾ ಹೇಳ್ತೀನಿ ಕೂಡಿ.
ಪದೇ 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 ಚಿಕ್ಕ
ಮಾನ್ಯ
ಏ
ಮಕ್ಕಳ ತರ ಇಂಟರ್ಫಿಯರ್
ಸಭಾಪತಿಗಳೇ,
ಏನ್ರಿ ಇವ
ಮಾಡ್ತಾ ಇದ್ದೀರಿ.
ಅವರು ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ, ಎಸ್,
ನೋಡಿ, ಒಂದು ನಿಮಿಷ ಹೇಳ್ತೀನಿ. ನಾ ಏನು ಹೇಳ್ತೀನಿ ನಿಮ್ಗೆ ಕೇಳಿ. ನಾನು ಹೇಳಿದೆ, ಸದನ ಸರಿಯಾಗಿ ನಡೆದರೆ ನೀವೆಲ್ಲ ಸರಿಯಾದಂತ ನೋಟ್ ಮಾಡ್ಕೊಳ್ಳಿ, ನಡು ಡಿಸ್ಟರ್ಬ್ ಮಾಡಬೇಡಿ. ಅವ್ರು ಹೇಳಿದ ನಂತರ ನಿಮಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಜವಾಬ್ದಾರಿ ನಂದು. ಎಲ್ಲಿ ನಡೆದೇ ಇಲ್ಲ ಸದನ, ಏನು ಮಾಡಿ ನಾನು ನಡೆಯಲಿಲ್ಲ, ನೀವು ಬ್ಯಾಡ ಬಿಡಿ.
ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ ಸಭಾಪತಿಗಳೇ. ಅದಕ್ಕೆ ನಾನು ಸಭಾಪತಿಗಳೇ, ಮುಖ್ಯಮಂತ್ರಿ
24ರಂದು ಗಣವಿತ್ತ ರಾಜ್ಯಪಾಲರು ವಿಧಾನಮಂಡಲದ ಉಭಯ ಸದನ ಶಾಸಕೋದ್ದೇಶ ಪಾಲಿಸಿದ ಭಾಷಣಕ್ಕಾಗಿ ಈ ಅಧಿವೇಶನದಲ್ಲಿ ಸೇರಿರುವ ವಿಧಾನ ಪರಿಷತ್ ಶಾಸಕರಾದ ನಾವು ಮಾನ್ಯ ರಾಜ್ಯಪಾಲ ಕೃತಜ್ಞಾಪೂರ್ವಕ ವಂದನೆಗಳು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ ಎಂದು ಪ್ರಸ್ತಾವನೆಯನ್ನು ಸದನಕ್ಕೆ ಹಾಕುತ್ತೇನೆ. ಪ್ರಸ್ತಾವದ ಪರವಾಗಿರೋರು ಹೌದೆಂದು ಸೂಚಿಸಬೇಕು.
ಮಾಡಿದ್ದಾರೆ, ಇದ್ರ ವಿರುದ್ಧ ವಾಕೌಟ್ ಮಾಡ್ತೇವೆ.
ಪ್ರಸ್ತಾವ ವಿರೋಧ ಅವರು ಇಲ್ಲ ಎಂದು ಸೂಚಿಸಬೇಕು.
ಸಭಾಪತಿ ಅವರೇ, ಮುಖ್ಯಮಂತ್ರಿಗಳ ಬೇಜವಾಬ್ದಾರಿಯಿಂದಾಗಿ ನಾವು ವಾಕೌಟ್ ಮಾಡ್ತೇವೆ, ಸಭಾತ್ಯಾಗ ಮಾಡ್ತೇವೆ.
ಪ್ರಸ್ತಾವದ ಪರವಾಗಿ ಇನ್ನೊಬ್ಬ ಹಾಕುತ್ತೇನೆ. ಪ್ರಸ್ತಾವದ ಪರವಾಗಿ ಹಾಕುತ್ತೇನೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಿದೆ. ವಂದನೆ ಪ್ರಭಾವಕ್ಕೆ ಸಭೆ ಅನುಮತಿ ದೊರಕಿದೆ. ವಂದನೆಯ ಗಣಪತಿ ರಾಜ್ಯಪಾಲರಿಗೆ ಕಳಿಸಿಕೊಡುವುದು.
ಸರ್, ಈಗ ಇದು ನಾನು ಬಂದೆ.
ನೋಡಿ,
ಮುಖ್ಯಮಂತ್ರಿಗಳ ಪಲಾಯನವಾದ,
ಸಭೆ
ಬರೀ
ಮುಖ್ಯಮಂತ್ರಿಗಳ
ಮುಂದಿರುವ ಕಾಗದ ಪತ್ರಗಳು,
ಹೋಳು ಭಾಷಣ ಮಾಡ್ತಿರುವಂತ
ಪಲಾಯನವಾದ.
ಸಭೆ ಮುಂದಿರುವ ಕಾಗದ ಪತ್ರಗಳು
ಮುಖ್ಯಮಂತ್ರಿಗಳಿಗೆ
ಸನ್ಮಾನ್ಯ ಸಭಾಪತಿಯವರೇ,
ಕೂಡ್ರಿ, ಕೂಡ್ರಿ ರೇ ರೇ ಇವರೇ ಕೂಡ್ರಿ ರೀ, ಕೂಡ್ರಿ
ಪಲಾಯನ ಮಾಡಿದೆ.
ವಿಧಾನ ಸಭೆಯನ್ನ ತಿದ್ದುಪಡಿ ವಿಧೇಯಕ karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕ 2024, karnataka ಸಹಕಾರ ಸಂಘಗಳ
ಸಭಾಪತಿ ಅವರೇ, ಉತ್ತರ ಕೊಡದೆ ಮುಖ್ಯಮಂತ್ರಿಗಳ ಸಹಿತ ಸರ್ಕಾರ ಪಲಾಯನ ಮಾಡಿದೆ. ಇದ್ರ ವಿರುದ್ಧ ಧಿಕ್ಕಾರ ಕೂಗಿ ಮಾಡ್ತಾ ಇದ್ದೇವೆ.
ಕೂಡ್ರಿ ಇವರೇ, ರೀ ಕೂಡ್ರಿ
ತಿದ್ದುಪಡಿ ವಿಧೇಯಕ 2024, karnataka ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕ
ಬರೀ ಸುಳ್ಳು ಭಾಷಣ,
ರೀ ಕೂಡ್ರಿ
2024. ನೆಕ್ಸ್ಟ್ ವರದಿ
ಬರೀ ಸುಳ್ಳು ಭಾಷಣ ಮಾಡಿರುವ ಸರ್ಕಾರ ಇದು.
ಮಾನ್ಯ ಸಭಾಪತಿಗಳೇ,
ರೀ ಸಭಾನಾಯಕರೇ ರೀ,
ಬರೀ ಸುಳ್ಳು, ಅಸತ್ಯ,
karnataka ವಿಧಾನ ಪರಿಷತ್ತಿನ ಹಕ್ಕುಬಾಧ್ಯತೆ ಸಮಿತಿಯ
ರೀ ಹೇಳಪ್ಪ ಅವ್ರಿಗೆ, ಹೇಳ್ರಿ ರೀ
ಈ ಬರೀ
ಅಧ್ಯಕ್ಷನಾದ ನಾನು karnataka ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆಯ
ರೀ ಕೂಡ್ರಿ
ಪಲಾಯನವಾದಿ ಸರ್ಕಾರ ಇದು.
ನಿಯಮ
ರೀ ಇವರೇ ಕೂಡ್ರಿ. ಏನ್ರಿ ನೀವು ಸಭಾನಾಯಕರ ಮಾತಾಡ್ತೀರಿ?
215ರ ರೀತಿಯ 2023-24 ಸಾಲಿನ ಹಕ್ಕುಬಾಧ್ಯತೆ ಸಮಿತಿಯ 101ನೇ
ಹೇಳಮ್ಮ.
ರೈತರಿಗೆ
ನಮ್ಮ ತೆರಿಗೆ ನಮ್ಮ ಹಕ್ಕು,
ವಿಶೇಷ ವರದಿ ಹಾಗೂ 102ನೇ ವರದಿಗಳನ್ನು ಸದನಕ್ಕೆ ಒಪ್ಪಿಸುತ್ತಿದ್ದೇನೆ.
ಅಲ್ಲ, ಸಭೆ ಮುಂದಿರುವ ಕಾಗದ ಪತ್ರಗಳು,
ಇದು ಪಲಾಯನವಾದಿ
ನಮ್ಮ ತೆರಿಗೆ,
ಸಭೆ ಮುಂದೆ
ಸರ್ಕಾರ, ಇದು ಪಲಾಯನವಾದಿ ಸರ್ಕಾರ.
ನಮ್ಮ ತೆರಿಗೆ ನಮ್ಮ ಹಕ್ಕು,
ರೈತರಿಗೆ ಏನು ಪರಿಹಾರ ಕೊಡದೇ ಇರೋ ಸರ್ಕಾರ ಇದು.
ಸಭೆ
ನಮ್ಮ ತೆರಿಗೆ.
ರೈತರಿಗೆ ಪರಿಹಾರ ಕೊಡದೇ ಇರೋ ಸರ್ಕಾರ.
ಇದು ಬರೇ ರೈತರಿಗೆ ದ್ರೋಹ ಮಾಡುವ ಸರ್ಕಾರ.
ಹೇಳಿ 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 ಹೇಳಿ.
ಬೈದೋಗೋಣ ಬೈದೋಗೋಣ.
ವರದಿಯನ್ನು ಒಪ್ಪಿಸೋದು ನಾಗರಾಜ್, ವರದಿಯನ್ನು ಒಪ್ಪಿಸೋದು.
ಕಂಡ ಬಿಜೆಪಿಗೆ ಧಿಕ್ಕಾರ.
ಈಗ ಒಂದು ಅವ್ರು ಸಭಾತ್ಯಾಗ ಮಾಡದೇ ಇದ್ರು.
ಇದು
ಮಾನ್ಯ ಸಭಾಪತಿಗಳೇ, ಕರ್ನಾಟಕ ವಿಧಾನ ಪರಿಷತ್ತಿನ ಹಕ್ಕುಬಾಧ್ಯತೆ ಸಮಿತಿಯ ಅಧ್ಯಕ್ಷರಾದ ನಾನು ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ 2015ರ ರೀತ್ಯ 2023-24 ಸಾಲಿನ ಹಕ್ಕುಬಾಧ್ಯತೆ ಸಮಿತಿಯ 101ನೇ ವಿಶೇಷ ವರದಿ ಹಾಗೂ 102ನೇ ವರದಿಯನ್ನು ಸದನಕ್ಕೆ ಒಪ್ಪಿಸುತ್ತಿದ್ದೇನೆ.
ಇದು ಸುಳ್ಳು ಸರ್ಕಾರ, ಇದು ಪೊಳ್ಳು ಸರ್ಕಾರ, ಇದು ರೈತ ದ್ರೋಹಿ ಸರ್ಕಾರ, ರೈತ ವಿರೋಧಿ ಸರ್ಕಾರ. ಇದು ರೈತ BJP.
ನಮ್ಮ ತೆರಿಗೆ,
ಸಂವಿಧಾನ ವಿರೋಧಿಗಳು, ಸಂವಿಧಾನ ವಿರೋಧಿಗಳು, ಸಂವಿಧಾನ ವಿರೋಧಿ,
ಕೂಡ್ರಿ, ಏ ಕೂಡಿಸ್ರಿ,
ಸಂವಿಧಾನ ವಿರೋಧಿಗಳು, ಮೋಸಗಾರರು, ದೇಶವನ್ನು ಹಾಳು ಮಾಡ್ತಾ ಇದ್ದಾರೆ. ಬರೀ ಸಿಬಿಐ ಇಟ್ಕೊಂಡು ದೇಶವನ್ನು ಆಳ್ತಾ ಇದ್ರು.
ಏ ಕೂಡಿಸ್ರಿ, ಕೂಡಿಸ್ರಿ, ಕೂಡು. ಏ
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ.
ಏ ಸಾಕು ನೋಡಿ, ನೋಡಿ,
ಬಿಜೆಪಿಗೆ ಧಿಕ್ಕಾರ,
ಕೂಡ್ರಿ,
ಬಿಜೆಪಿಗೆ ಧಿಕ್ಕಾರ.
ಕೂಡ್ರಿ, ಕೂಡ್ರಿ. ನಾವು
ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ
ಏನ್ರಿ? ಏ ಕೂಡ್ರಿ, ಏ ಕೂಡ್ರಪ್ಪ, ಈ ಕೂಡ್ರಿ. ಈ ಸದನದ ಮರ್ಯಾದೆ ತೆಗಿತೀರಿ ಎಲ್ಲರೂ ಕೂಡಿ.
ಈ ರೀತಿ ಹಾಳು ಮಾಡಿರ್ತಕ್ಕಂಥದ್ದು ಸರ್.
ಆಯ್ತು ಬಿಡಿ, ಮುಗಿಸಿನಲ್ಲ.
ಒಂದು ನಿಮಿಷ, ಒಂದು ನಿಮಿಷ. ಬೆಳಗ್ಗಿಂದ ತಾವು ಹೇಳ್ತಾ ಇದ್ರಿ ಸನ್ಮಾನ. ನಾವೆಲ್ಲ ಸದನದಲ್ಲಿ ಮಾತನಾಡಿದ್ವಿ 3 ದಿವಸದಿಂದ. 13 ಮಂದಿ ಅವರು ಮಾತಾಡಿದ್ರು.